ಈ ವರದಿಯ ಒಂದು ಭಾಗವನ್ನು ತಾವೇ ಸಿದ್ಧಪಡಿಸಿರುವ ಕಾರಣ ಒಟ್ಟು ಈ ವಿಚಾರವಾಗಿ ಏನು ಹೇಳಲಿಕ್ಕೆ ಬಯಸ್ತೀರಿ?
ಈ ಹೇಳಿಕೆಗಳನ್ನು ಕೊಡುವಂಥವ್ರ ಹತ್ರ ಒಂದು ರಿಕ್ವೆಸ್ಟ್ ಇದೆ, ಸಾರಾಸಗಟಾಗಿ ಆಪಾದನೆಗಳನ್ನು ಹಾಕುವ ಮುಂಚೆ ಅದನ್ನು ಸ್ವಲ್ಪ ಮಾಹಿತಿಯನ್ನು ತಗೊಂಡ್ರೆ, ಅಥವಾ ನನ್ನನ್ನು ಕರೆದು ನಾನು ಹೋಗಿ ಅವ್ರಿಗೆ ಕನ್ವಿನ್ಸ್ ಮಾಡ್ಲಿಕ್ಕೆ ತಯಾರಿದ್ದೇನೆ.
ಮಾಡಲಿಕ್ಕೆ ಸಾಧ್ಯ ಆಗುತ್ತೆ.
ನಾವು ಕುರುಬರನ್ನು ನೇರವಾಗಿ ತೆಗೆದು ಒನ್ ಬಿಗೆ ಹಾಕಲಿಲ್ಲ.
ಓಕೆ.
ಏನು ಇಂಡಿಕೇಟರ್ಸು ವೆಯ್ಟೇಜ್ ಕೊಟ್ಟಿದ್ದಾರೆ ಅದರ ಪ್ರಕಾರ ಲೆಕ್ಕಾಚಾರ ಮಾಡಿ ಹಾಕಿದ್ದು ಬಿಟ್ಟರೆ ಮತ್ತೊಂದು ಸಲಹೆಯನ್ನು ಕೊಟ್ಟಿದ್ದೇವೆ ನಾವು.
ಹ್ಞೂ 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 ಹ್ಞೂ
ಹೀಗಾಗಿಲ್ಲ ಅಂತ ಹೇಳೋದಕ್ಕಿಂತ ಏನಾಗಿಲ್ಲ ಅಂತಾದರೂ ಈಗ ಪ್ರಶ್ನೆ ಮಾಡೋರು ಅದನ್ನು ಹೇಳಬೇಕಲ್ಲ.
ಹ್ಞೂ ಹ್ಞೂ ಹ್ಞೂ
ತಪ್ಪಾಗಿದೆ, ಏನು ತಪ್ಪಾಗಿದೆ, ಯಾವ ಸಮುದಾಯದವರು ಅವರ ಸಂಖ್ಯೆಯನ್ನು ಸರಿಯಾಗಿ ಲೆಕ್ಕ ಇಟ್ಕೊಂಡಿದ್ದಾರೆ ಅನ್ನೋದು ಬೇಕಾಗಿದೆ.
ಹ್ಞೂ ಹ್ಞೂ ಹ್ಞೂ
ಇದನ್ನು ಆಗಬಾರ್ದು. ಈಗ ನಿಲ್ಲಿಸಿದರೆ ಇನ್ನೂ ಎಷ್ಟು ವರ್ಷ ಆಗ್ತದೋ ಗೊತ್ತಿಲ್ಲ.
ಸರ್ ನಮಸ್ಕಾರ.
ನಮಸ್ತೆ.
ಈಗ ಈ ಜಾತಿ ಜನಗಣತಿಯ ವಿಚಾರವಾಗಿ ಏನೊಂದು ವಿವಾದ ಹುಟ್ಟಿಕೊಂಡಿದೆ, ಅದರ ಬಗ್ಗೆ ತಮ್ಮ ಹತ್ರ ಒಂದು ಚರ್ಚೆ ಮಾಡೋಣ ಅಂತ ಬಂದಿದ್ದೇವೆ ಈ ದಿನದ ಪರವಾಗಿ. ಈ ಚರ್ಚೆಗೆ ತಾವು ಒಪ್ಪಿಕೊಂಡದಕ್ಕೆ ಧನ್ಯವಾದಗಳು ಮೊದಲಿಗೆ. ಸರ್, ಇಲ್ಲಿ ಕರ್ನಾಟಕ ಇಂಥ ಒಂದು ಜನಗಣತಿಯನ್ನು, ಜಾತಿ ಜನಗಣತಿಯನ್ನು ಅಥವಾ ಒಂದು ಸಮೀಕ್ಷೆಯನ್ನು, ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯನ್ನು ಕೈಗೆತ್ತಿಕೊಂಡಂಥ ಮೊದಲ ರಾಜ್ಯ ಎರಡು ಸಾವಿರದ ಹದಿನಾಲ್ಕರಲ್ಲಿ. ಆ ನಂತರ ಬಿಹಾರ ಇಂಥ ಒಂದು ಪ್ರಯತ್ನ ಮಾಡಿತು, ತೆಲಂಗಾಣ ಇಂಥ ಒಂದು ಪ್ರಯತ್ನ ಮಾಡಿತು. ಬಿಹಾರದಲ್ಲಿ ಇದು ಕೇವಲ ಎರಡೇ ವರ್ಷಗಳಲ್ಲಿ ಇಡೀ ಪ್ರಕ್ರಿಯೆ ಮುಗಿದು ಈಗ ವರದಿ ಜನರ ಮುಂದೆ ಇದೆ. ತೆಲಂಗಾಣದಲ್ಲಿ ಐವತ್ತೈದು ದಿನದಲ್ಲಿ ಇದನ್ನು ಮುಗಿಸಿಬಿಟ್ಟು ವರದಿ ಜನರ ಮುಂದಿದೆ, ಅದಕ್ಕೆ ಸಂಬಂಧಪಟ್ಟ ನಿರ್ಧಾರಗಳನ್ನು ಕೂಡ ಅವರು ತಗೊಂಡ್ರು. ಕರ್ನಾಟಕದಲ್ಲಿ ಮಾತ್ರ ಹತ್ತು ವರ್ಷ ಕಳೆದರೂ ಕೂಡ ಇದೊಂದು ಕಗ್ಗಂಟಾಗಿ ಯಾಕೆ ಉಳಿಯಿತು ಅನ್ನುವಂಥ ಒಂದು ಪ್ರಶ್ನೆ. ತಾವು ಕರ್ನಾಟಕ ಹಿಂದುಳಿದ ವರ್ಗಗಳ ಆಯೋಗದ ಆಯೋಗದ ಮಾಜಿ ಅಧ್ಯಕ್ಷರಾಗಿ ಇದರ ಬಗ್ಗೆ ಏನು ಹೇಳ್ತೀರಿ?
ಅವತ್ತೇ ಚಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದರೆ ಆಗ್ತಾಯಿತ್ತು. ಅವರಿದ್ದಾಗಲೇ ಫೈನಲ್ ಆಗಿದ್ದರೆ ಪ್ರಾಯಶಃ ಅಂದಿನ ಆಯೋಗದವರು ವರದಿಯನ್ನು ರೆಡಿ ಮಾಡಿ ಸಹಿ ಹಾಕಿ ಅವ್ರಿಗೆ ಕೊಟ್ಟಿದ್ದರೆ ಅವ್ರು ತಗೊಂಡೇ ಬಿಡ್ತಾಯಿದ್ರು ಕಾಣ್ತದೆ.
ಹಾಂ ಹಾಂ ಹ್ಞೂ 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 ಪರಿಸ್ಥಿತಿನಲ್ಲಿ ಹ್ಞೂ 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 ಓಕೆ.
ನಂತರ ಸರ್ಕಾರ ಬದಲಾಯಿತು.
ಹ್ಞೂ ಹ್ಞೂ ಹ್ಞೂ
ಇವರು ಅದರ ಭಾಗ ಆಗಿದ್ದರೂ ಸಹ
ಹ್ಞೂ ಹ್ಞೂ
JDS ಸರ್ಕಾರ ಇತ್ತು, ಇವರು ಸಪೋರ್ಟ್ Congress ಸಪೋರ್ಟ್ ಮಾಡ್ತಾಯಿದ್ದರು.
ಹ್ಞೂ ಹ್ಞೂ ಹ್ಞೂ
ಅದನ್ನು ತಗೊಳ್ಳಿಕ್ಕೆ ಒಪ್ಪಲಿಲ್ಲ ಅನ್ನೋ ಸುದ್ದಿ ಹಿಂದಿನ ಆಯೋಗದವ್ರದ್ದು.
ಹ್ಞೂ ಓಕೆ.
ಅದಾದ ನಂತರ BJP ಸರ್ಕಾರ ಬಂತು.
ಹ್ಞೂ ಹ್ಞೂ
BJP ಸರ್ಕಾರದಲ್ಲಿ ಅಷ್ಟೊತ್ತಿಗೆ ಇವ್ರು ಕೊಡ್ಲಿಕ್ಕೆ ಹೋಗಿದ್ದರು ಕಾಣ್ತದೆ. BJP ಸರ್ಕಾರ ಅವರು ಬರ್ಖಾಸ್ತು ಮಾಡಿದರು ಅಂತ ಒಂದು ಮಾಹಿತಿ ಅವರು BJP ನಮ್ಮನ್ನು ನೇಮಕ ಮಾಡಿದರು.
ಹ್ಞೂ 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 ಅವರ ಪ್ರಕಾರ ಹ್ಞೂ ಹ್ಞೂ
ನನ್ನೊಟ್ಟಿಗೆ ಉಳಿದ ಒಂದು ಐದು ಜನ ಮೆಂಬರ್ಸ್ ಇದ್ದರು.
ಹ್ಞೂ ಮೆಂಬರ್ಸ್ ಇದ್ದರು ಹ್ಞೂ ಹ್ಞೂ
ಅವ್ರನ್ನ ನೇಮಕ ಮಾಡಿದಾಗ ನಾವು ಇದನ್ನು ತೆಗೆದು ನೋಡುವಾಗ ಕೆಲವು ನ್ಯೂನತೆ ಇತ್ತು. ಅದನ್ನು ಸರ್ಕಾರಕ್ಕೆ ಬರೆದಿದ್ವಿ, ನಮಗೂ ಒಂದು ಉತ್ತರ ಬರಲಿಲ್ಲ.
ಹ್ಞೂ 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 ಹ್ಞೂ
ಉತ್ತರ ಬರೆದಿದ್ದಾಗ ನಾವು ತಯಾರು ಮಾಡಿಕೊಂಡೇ ಇದ್ವಿ, ನಮಗೆ ಮುಂದೆ ಎಲ್ಲಾದರೂ ಅವಕಾಶ ಸಿಗ್ಬೋದು ಅಂತ.
ಹ್ಞೂ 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 ಹ್ಞೂ
ನಮ್ಮ ಮೆಂಬರ್ಸ್ ಎಲ್ಲ ಅದನ್ನು ಅಧ್ಯಯನ ಮಾಡಿಕೊಂಡೇ ಕೂತಿದ್ವಿ.
ಹ್ಞೂ ಹ್ಞೂ ಹ್ಞೂ
ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದಾಗ ನಾವು ಪುನಃ ಸತ್ಯ ಹೇಳಬೇಕಾದ್ರೆ ನಾವು ಹೋಗಿ ರಾಜೀನಾಮೆಯನ್ನು ಕೊಡಲಿಕ್ಕೆ ಹೋದೆ ಅವರಿಗೆ.
ಹ್ಞೂ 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 ಓಕೆ.
ಯಾಕಂದರೆ ಹಿಂದಿನ ಸರ್ಕಾರ ಮಾಡಿದಂಥದ್ದು ನಮ್ಮದು ಸೌಜನ್ಯ ಅವರು.
ಹ್ಞೂ ಹ್ಞೂ ಓಕೆ. ಅಂದರೆ ನೀವು BJP ಕಾಲದಲ್ಲಿ ಅಪಾಯಿಂಟ್ ಆಗಿದ್ದೀರಿ. ಸೊ ಹೊಸ ಸರ್ಕಾರ, Congress ಸರ್ಕಾರ ಎಪ್ಪತ್ತು ಇಪ್ಪತ್ತ್ಮೂರರಲ್ಲಿ ಬಂದಾಗ ತಾವು ಹೋಗಿ ರಾಜೀನಾಮೆ ಕೊಡಲಿಕ್ಕೆ ಹೋದ್ರಿ.
ಹೌದು, ಅಪಾಯಿಂಟ್ ಆಗಿ ಬಂದ ಕೂಡಲೇ ಹೌದು ಬಂದಾಗ ನಾನು ರಾಜೀನಾಮೆ, ಅವರು ಇಲ್ಲ ನೀವು ಕಂಟಿನ್ಯೂ ಆಗಿ ಅಂತ ಹೇಳಿದರು.
ಆಗೇನಾಯಿತು? ಹಾಂ, ಮುಂದುವರಿ ಅಂತ ಹೇಳಿದ್ರು.
ನನ್ನನ್ನು ಮಾತ್ರ ಅಲ್ಲ, BJP ಸರ್ಕಾರದಲ್ಲಿ ನೇಮಕ ಆದ ಎಲ್ಲ ಸದಸ್ಯರನ್ನು ಕಂಟಿನ್ಯೂ ಮಾಡಿದರು.
ಹ್ಞೂ ಹ್ಞೂ ಸದಸ್ಯರನ್ನು. ಹ್ಞೂ ಹ್ಞೂ ಹ್ಞೂ
ನಾವೇ ಕೂತು ವರದಿಯನ್ನು ಬರೆದಂಥದ್ದು, ಅವರು ಅನುಮಾನ ಮಾಡಲಿಲ್ಲ ಯಾರನ್ನು.
ಓಕೆ. ಹ್ಞೂ ಹ್ಞೂ ಹಾಂ ಸರ್, ಈಗ ನೀವು ವರದಿ ಅಂದ್ರಲ್ಲ, ಇಲ್ಲಿ ಕೆಲವರು ಇದನ್ನು ಸ್ವಲ್ಪ ಕನ್ಫ್ಯೂಸ್ ಮಾಡ್ಕೊಳ್ತಾರೆ, ಸ್ವಲ್ಪ ಗೊಂದಲ ಇದೆ ಅಲ್ಲಿ. ಇಲ್ಲಿ ಈ ಇಡೀ ವರದಿ ಅಂತ ನಾವೇನು ಹೇಳ್ತೇವೆ, ಇದರಲ್ಲಿ ಮೂರು ವಿಚಾರಗಳಿದ್ದಾವೆ ಅಥವಾ ಮೂರು ಭಾಗಗಳಿದ್ದಾವೆ. ಒಂದು ಜಾತಿಗೆ ಸಂಬಂಧಪಟ್ಟ ಅಂಕಿಅಂಶಗಳು, ಎರಡನೆಯದ್ದು ಪ್ರತಿ ಜಾತಿಯ ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಸ್ಥಿತಿಗತಿ ಹೇಗಿದೆ ಅನ್ನುವಂಥ ಒಂದು ಲೆಕ್ಕಾಚಾರ.
ಹೌದು,
ಅದನ್ನು ಕೂಡ ಮೊದಲನ ಆಯೋಗದವರು, ಅಂದರೆ ಕಾಂತರಾಜ್ ಅವರ ಅಧ್ಯಕ್ಷರಾಗಿದ್ದಾಗ, ಹಾಂ ಮೊದಲನ ಆಯೋಗ ಅಂತ ನಾವು ಹೇಳಬಾರ್ದು, ಇದು ಶಾಶ್ವತ ಆಯೋಗ.
ಅದೇ ಫಾರ್ಮೆಟ್ನಲ್ಲಿ ಬಂತು ಎಲ್ಲ. ಕಾಂತ ಶಾಶ್ವತ ಆಯೋಗ ಅವರ ಅಧ್ಯಕ್ಷರಾಗಿದ್ದಾಗ.
ಶಾಶ್ವತ ಆಯೋಗದಲ್ಲಿ ಕಾಂತರಾಜ್ ಅವರು ಅಧ್ಯಕ್ಷರಾಗಿದ್ದಾಗ ಮಾಡಿದರು. ಸೊ ಒಂದನೆಯದು ಅಂಕಿಅಂಶ, ಎರಡನೆಯದು ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸ್ಥಿತಿಗತಿ, ಇದು ಎರಡನೇ ವಿಚಾರ. ಮೂರನೆಯದು ನೀವು ಮಾಡಿರುವಂಥದ್ದು, ನೀವು ಅಧ್ಯಕ್ಷರಾಗಿರುವಾಗ ಮಾಡಿರುವಂಥದ್ದು, ಅದು ಹಿಂದುಳಿದ ವರ್ಗಗಳ ವಿವಿಧ ಜಾತಿಗಳೇನಿದ್ದಾವೆ ಅವುಗಳನ್ನು ಮರುವರ್ಗೀಕರಣ ಮಾಡಿ ಮತ್ತು ಮೀಸಲಾತಿಯ ಪ್ರಮಾಣ ಎಷ್ಟಿರಬೇಕು ಅಂತ ನಿರ್ಣಯಿಸಿದ್ದು, ಇದು ಮಾಡಿದ್ದು ನೀವು.
ಹೌದು,
ಈ ಮೂರು ವಿಚಾರಗಳಿದ್ದಾವೆ. ಸೊ ಈ ಮೂರು ವಿಚಾರಗಳಿಗೆ ಸಂಬಂಧಪಟ್ಟಾಗೆ ಬೇರೆ ಬೇರೆ ಪ್ರಶ್ನೆಗಳನ್ನು ಈಗ ನೋಡೋಣ. ಇದರಲ್ಲಿ ಬಹಳ ಪ್ರಾಮುಖ್ಯವಾಗಿ ನನಗೆ ಕಾಣುವಂಥದ್ದು ಎರಡನೇ ಅಂಶ ಇದೆ ಅಲ್ಲ, ಅದೇನು ಅಂತಂದರೆ ವಿವಿಧ ಜಾತಿಗಳ ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಸ್ಥಿತಿಗತಿ. ಓಕೆ, ಇದಕ್ಕೆ ಸಂಬಂಧಪಟ್ಟಾಗೆ ವರದಿನಲ್ಲಿ ಏನೂ ಇಲ್ಲ.
ಖಂಡಿತ ಇದೆ. ಈ ಕ್ವಶನೇಸ್ ಐವತ್ನಾಲ್ಕು ಕ್ವಶನೇಸ್ನಲ್ಲಿ ಅದು ಬಂತು.
ಕ್ವಶನರ್ಸ್ ಇದೆ, ಅದು ಬಂತು ಕರೆಕ್ಟ್, ಬಟ್ ವರದಿನಲ್ಲಿ ನೀವು ಅದನ್ನು ಉಲ್ಲೇಖಿಸಿದಿರ.
ಅದು ಅವರು ಉದ್ಯೋಗ ಏನಿದೆ, ಕೃಷಿಕರ, ಅವರ ಆರೋಗ್ಯದ ಬಗ್ಗೆ ಸಹ ಕೇಳಿದ್ದಾರೆ ಅಲ್ಲಿ.
ಹ್ಞೂ ಹ್ಞೂ ಕರೆಕ್ಟ್.
ಹೌದು, ಎಲ್ಲವೂ ಅದರಲ್ಲಿ ಎಲ್ಲವೂ ಬಂದಿದೆ,
ಈ ಐವತ್ನಾಲ್ಕು ಕ್ವಶನ್ ಏನಿದೆ ಅದರ ಮೂಲಕ ಈ ಮಾಹಿತಿಗಳನ್ನೆಲ್ಲ ಸಂಗ್ರಹಿಸಿ ಸಂಗ್ರಹಿಸಿದ್ದೀರಿ, ಆದರೆ ಅದು ವರದಿನಲ್ಲಿ ಇದೆಯಾ ಇಲ್ವಾ ಏನು?
ಸಂಗ್ರಹ ಮಾಡಿದ್ದಾರೆ. ಹೌದು, ಇದೆ ಇದೆ, ಪ್ರತಿಯೊಂದು ವರದಿ ಇದ್ದೇ ಇದೆ.
ಓಕೆ, ಬಟ್ ಈಗ ವರದಿ ನೋಡಿದವರು ಹೇಳುವಂಥದ್ದು ಈ ವಿಚಾರ ಇದರಲ್ಲಿ ಇಲ್ಲ.
ನೋಡದೇ ಇದ್ದವ್ರು ಹೇಳುವುದು, ನೋಡಿದವ್ರು ಹೇಳುವುದಿಲ್ಲ.
ಈಗ ನಾನು ನೋಡಿದ ಮಟ್ಟಿಗೆ ಕೂಡ ನಾನು ಅದರಲ್ಲಿ ಗಮನಿಸಿಲ್ಲ.
ಇಲ್ಲ, ಅದು ಕಂಪ್ಲೀಟ್ ಡೇಟಾ ಭಾರತ್ ಇದೆ, ಆ ಬುಕ್ನಲ್ಲಿದೆ.
ಅಂದರೆ ಡೇಟಾದಲ್ಲಿ ಡೇಟಾದಲ್ಲಿದೆ.
ಬುಕ್ ನಾವು ಸರ್ಕಾರಕ್ಕೆ ಕೊಟ್ಟಿದ್ದೇವೆ,
ಆಗ ಈಗ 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 ಸಾರ್ವಜನಿಕರ ಮುಂದೆ ಒಂದು ಲೀಕ್ ಆದಂಥ ವರದಿ ಏನಿದೆ ಅದರಲ್ಲಿಲ್ಲ ಅದು.
ಈಗ ಅದರಲ್ಲಿಲ್ಲ. ಪ್ರತಿ ತಾಲೂಕಿದ ಮಾಹಿತಿ ಇದೆ ಜನರದ್ದು, ಪ್ರತಿ ಕುಟುಂಬದ್ದು, ಪ್ರತಿ ತಾಲೂಕಿನ ಮಾಹಿತಿಯಲ್ಲಿ ಪ್ರಿಂಟ್ ಆಗಿಯೂ ಇದೆ ಈಗ.
ಹ್ಞೂ ಹ್ಞೂ ಓಕೆ ಹ್ಞೂ ಓಕೆ.
ಅದನ್ನು ಈಗ ಕ್ಯಾಬಿನೆಟ್ನಲ್ಲಿ ಚರ್ಚೆ ಆಗಬೇಕಾಗ್ತದೆ, ಜನರ ಮುಂದೆ ಬರ್ ನಾನು ಅದನ್ನೇ ಹೇಳುವಂಥದ್ದು.
ಹ್ಞೂ ಹ್ಞೂ ಹ್ಞೂ
ಈ ವಿಷಯಗಳ ಬಗ್ಗೆ ಚರ್ಚೆ ಆದಾಗ ಮಾತ್ರ ಜನರಿಗೆ ಮಂದಟ್ಟಾಗ್ತದೆ ಬಿಟ್ಟರೆ ನೇರವಾಗಿ ಏನು ನೋಡದೆ ಚರ್ಚೆ ಮಾಡ್ತಾ ಇದ್ದರೆ ಅವರಿಗೆ ಕನ್ವಿನ್ಸ್ ಆಗೋದಿಲ್ಲ.
ಹ್ಞೂ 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 ಕರೆಕ್ಟ್.
ಚರ್ಚೆ ಆದಷ್ಟು ಜನರಿಗೆ ಮಾಹಿತಿಯನ್ನು ಕೊಡಲಿಕ್ಕೆ ಸಾಧ್ಯ ಆಗ್ತದೆ ನನಗೆ.
ಓಕೆ ಸರ್, ಈಗ ಮತ್ತೊಂದು, ಈಗ ಈ ಅಂಕಿ ಅಂಶಗಳ ವಿಚಾರಕ್ಕೆ ಬರೋಣ, ಜಾತಿ ಅಂಕಿ ಅಂಶಗಳ ವಿಚಾರಕ್ಕೆ ಬರೋಣ. ಈಗ ಇಲ್ಲಿ ಮುಖ್ಯವಾಗಿ ಒಕ್ಕಲಿಗರು ಮತ್ತು ಲಿಂಗಾಯತರು ಈ ರಾಜ್ಯದ ಎರಡು ಪ್ರಬಲ ಸಮುದಾಯಗಳು. ಅವರ ಜಾತಿಗೆ ಸಂಬಂಧಪಟ್ಟ ಸಂಖ್ಯೆ ಏನಿದೆ, ಅವರ ಜಾತಿಯ ಒಟ್ಟು ಜನಸಂಖ್ಯೆ ಏನಿದೆ, ಇದು ಹೆಚ್ಚಾಗಿಲ್ಲ ಅನ್ನುವಂಥ ಒಂದು ಆತಂಕವನ್ನು ಅವರು ಏನು ವ್ಯಕ್ತಪಡಿಸಿದ್ದಾರೆ ಈ ವರದಿಯನ್ನು ನೋಡಿಬಿಟ್ಟು. ಅಂದರೆ ಹಿಂದಿರತಕ್ಕಂಥ ಹನ್ನೊಂದು ಪರ್ಸೆಂಟ್ ಏನಿತ್ತು, ಹಿಂದೆ ಹದಿನಾಲ್ಕು ಪರ್ಸೆಂಟ್ ಹದಿನೈದು ಪರ್ಸೆಂಟ್ ಇತ್ತು, ಈಗ ಹನ್ನೊಂದು ಪರ್ಸೆಂಟಿಗೆ ಬಂದು ನಿಂತಿದೆ ಅಂತ ಲಿಂಗಾಯತರ ಆರ್ಗ್ಯುಮೆಂಟ್, ಅಂದರೆ ಕಡಿಮೆ ಆಗಿದೆ ಅಂತ. ಇನ್ನೊಂದು ಒಕ್ಕಲಿಗರದ್ದು ನಮ್ಮದು ಹೆಚ್ಚು ಕಡಿಮೆ ಆಗೇ ಇದೆ, ಹತ್ತು ಪಾಯಿಂಟ್ ಏನು ಅದು ಹಾಗೇ ಇದೆ ಅನ್ನುವಂಥದ್ದು ಅವರ ಆರ್ಗ್ಯುಮೆಂಟ್. ಇದನ್ನು ನಾವು ಏನೇ ಕಂಟೆಸ್ಟ್ ಮಾಡಿದರೂ ಕೂಡ ಯಾವುದೋ ಒಂದು ಸಮುದಾಯಕ್ಕೆ ಈ ರೀತಿ ತಮ್ಮ ಜನಸಂಖ್ಯೆ ಕಡಿಮೆ ಆಯಿತು ಅಂತಂದಾಗ ಒಂದು ಆತಂಕ ಹುಟ್ಟುವಂಥದ್ದು ಸಹಜ ತಾನೇ. ಸಹಜವಾಗಿ ಅಂತಹ ಆತಂಕ ಹುಟ್ಟಿಕೊಳ್ಳುತ್ತೆ, ಪ್ರಶ್ನೆಗಳು ಬರ್ತವೆ, ಪ್ರಶ್ನೆ ಪ್ರಶ್ನೆಗಳು ಖಂಡಿತವಾಗಿಯೂ ಅವ್ರು ಕೇಳೇ ಕೇಳ್ತಾರೆ. ಸೊ ಈ ವರದಿನಲ್ಲಿ ಇದು ಯಾಕೆ ಹೀಗಾಯಿತು ಅನ್ನೋದರ ಬಗ್ಗೆ ತಾವೇನಾದರೂ ಉಲ್ಲೇಖಿಸಿದ್ರ?
ಈಗ ಅದ್ರ ಮುಂಚೆ ನಾನು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ತೇನೆ.
ಸರಿ.
ಪ್ರತಿ ಜಾತಿದು ಮನೆ ಮನೆಗೆ ಹೋಗಿ ಅವರು ಸಂಗ್ರಹ ಮಾಡಿದಂಥದ್ದು ಇದು. ಆ ಮನೆಯಲ್ಲಿ ಎಷ್ಟು ಜನ ಇದ್ದಾರೆ ಅದರಲ್ಲಿ ಬಂದಿದೆ. ರಾಜ್ಯದಿಂದ ಹೊರಗಿದ್ದವ್ರದ್ದು ಬಂದಿಲ್ಲ.
ಓಕೆ.
ರಾಜ್ಯದ ಒಳಗಿದ್ದವ್ರದ್ದೆಲ್ಲ ಸಂಗ್ರಹ ಆಗಿದೆ.
ಓಕೆ.
ಕೆಲವೊಮ್ಮೆ ಶಿಕ್ಷಣಕ್ಕೆ, ಉದ್ಯೋಗಕ್ಕೆ ಆ ಕುಟುಂಬದವರು ಹೊರಗಿರ್ತಾರೆ, ಆಗ ಆ ಸಂಖ್ಯೆಯಲ್ಲಿ ಬರುವುದೇ ಇಲ್ಲ.
ಕರೆಕ್ಟ್.
ಮತ್ತೆ ಎಲ್ರಿಗೂ ಎಲ್ರಿಗೂ ಆಗಿದೆ,
ಅದು ಎಲ್ರಿಗೂ ಅಪ್ಲೈ ಆಗುತ್ತಲ್ಲ? ಆಗುತ್ತೆ, ಎಲ್ಲ ಸಮುದಾಯಗಳಿಗೂ ಅಪ್ಲೈ ಆಗುತ್ತೆ. ಈ ಎರಡು ಸಮುದಾಯಗಳಿಗೆ ಮಾತ್ರ ಹೀಗೆ
ಎಲ್ರಿಗೂ ಅಪ್ಲೈ ಆದರೂ ಕೆಲವು ಮುಂದುವರೆದ ಕುಟುಂಬಗಳಿಗೆ ಜಾಸ್ತಿ ಆಗ್ತದೆ, ಯಾಕಂದ್ರೆ ಅವರಿಗೆ ಶಿಕ್ಷಣ ಜಾಸ್ತಿ ಸಿಕ್ಕಿದೆ.
ಅಂದ್ರೆ ಈಗ ನೀವು ಹೇಳುದು ಈ ಎರಡು ಸಮುದಾಯಗಳಿಂದ ಜನ ಹೆಚ್ಚು ವಲಸೆ ಹೋಗಿರ್ಬೋದು, ಹೋಗಿರ್ಬೋದು ಅಂತ ಒಂದು
ವಲಸೆ ಹೋಗಿರ್ಬೋದು ಉದ್ಯೋಗಕ್ಕೂ ಹೋಗಿರ್ಬೋದು ಬೇರೆ ಕಡೆಗೆ. ಹಾಗಾಗಿ ಎಲ್ಲವನ್ನೂ ಒಂದೇ ಪ್ಯಾರಾಮೀಟರ್ ಆಗೋದಿಲ್ಲ. ಬಟ್ ನಾವು ಮಾಡಬೇಕಾದದ್ದು ಒಂದೇ ಲೆವೆಲ್ ಪ್ಲೇಯಿಂಗ್ ಗ್ರೌಂಡ್ ಮಾಡಿಕೊಡ್ಬೇಕು. ಸ್ಪರ್ಧೆಗೆ ಒಂದೇ ಲೆವೆಲ್ ಇರಬೇಕು.
ಇನ್ನೊಂದು ಹೇಳುವಂಥದ್ದು ಅವರ ಉಪಜಾತಿಗಳನ್ನು ಬೇರೆ ಬೇರೆ ರೀತಿಯಲ್ಲಿ
ಇಲ್ಲ, ಅದನ್ನ ನಾವು ಲಿಂಗಾಯತರಲ್ಲ, ಒಕ್ಕಲಿಗರಿಗೂ ಸ್ವಲ್ಪ ಮರಸೊಕ್ಕಲಿಗರು, ಕುಂಚಿಟಿಗರು ಬೇರೆ ಬೇರೆ ಹೋಗಿತ್ತು ಅಂತ ಇಲ್ಲ, ಅದನ್ನೆಲ್ಲ ಒಂದೇ ಕಡೆಯಲ್ಲಿ ತಂದಿದ್ದೇವೆ.
ಲಿಂಗಾಯತರ ವಿಚಾರದಲ್ಲಿ
ಅದರಲ್ಲಿ ನಾವು ಆದಷ್ಟು ಜಾಗ್ರತೆ ಮಾಡಿ ಎಲ್ಲ ಜಾತಿಯನ್ನು ಉಪಜಾತಿಯನ್ನು ಜಾತಿಯ ಕೆಳಗಡೆ ತರಲಿಕ್ಕೆ ಉಪಜಾತಿಯನ್ನು ತಂದಿದ್ದೇವೆ. ಆದರೆ ಲಿಂಗಾಯತರಲ್ಲಿ ನೀವು ಕೇಳಿದಾಗೆ ಅದೇನಾಗಿದೆ, ಗಾಣಿಗರು, ಬಣಿಜಿಗರು ಮತ್ತು ಕೆಲವು ಜಾತಿಗಳು, ಸಾದರು ಎಲ್ಲ ಟೂ ಎ ಹದಿನೈದು ಪರ್ಸೆಂಟ್ ಮೀಸಲಾತಿ
ಹಿಂದೂ ಸಾದರು, ನಾವು ಹಿಂದೂ ಗಾಣಿಗರು ಅಂತ ಹೇಳಿಕೊಂಡಿದ್ದಾರೆ, ಆ ಕಾರಣಕ್ಕೆ ಕಡಿಮೆ ಆಯಿತು
ಅಲ್ಲಿ ಕೊಟ್ಟಿದ್ದಾರೆ ಅಂತ ಕಡಿಮೆ ಆಯಿತು ಅಂತ ಅದು ಅವರಿಗೂ ಅಂದಾಜಿದೆ. ಯಾಕಂದ್ರೆ ಒಂದು ಎಲ್ಲರಿಗೂ ಲಿಂಗಾಯತ್ ಟ್ಯಾಗ್ ಇದೆ ಬಿಟ್ಟರೆ ಹಿಂದೂ ಹೆಸರೇ ಇದೆ.
ಬಸವಣ್ಣವರ ಅನುಯಾಯಿಗಳಾದರೆ ಬಿಟ್ಟರೆ ಆ ಹೆಸರು ಅದೇ ಇತ್ತು.
ಹ್ಮ್ ಹ್ಮ್ ಹ್ಮ್
ವೀರಶೈವ ಲಿಂಗಾಯತ, ವೀರಶೈವ ಅವರ ಜಾತಿ ಹೆಸರು, ಲಿಂಗಾಯತ ಅವರ ಜಾತಿ ಹೆಸರು ಹಳೆದೇ ಇದೆ.
ಹ್ಮ್ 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 ಹ್ಮ್
ಆಗ ಅವರೇನು ಮಾಡಿದರು, ಹೆಚ್ಚಿನವರು ಸರ್ಟಿಫಿಕೇಟಿಗೋಸ್ಕರ ಆ ಕಡೆ ಹೆಸರನ್ನು ಬರ್ತಿದ್ರು.
ಓಕೆ.
ಆದರೆ ಒಂದು ನಾವು ಆಲೋಚನೆ ಮಾಡಬೇಕೇನೆಂದರೆ, ಕೆ ಹಿರಿಯರಿಂದ ಯಾವುದು ಜಾತಿ ಅಂತ ಸರ್ಟಿಫಿಕೇಟ್ನಲ್ಲಿ ಬಂದಿರ್ತದೆ ತಂದೆದು, ಅದೇ ಮಕ್ಕಳಿಗೆ ಸಿಗ್ತದೆ ಬಿಟ್ಟರೆ ಇಲ್ಲಿ ಬರ್ದಿದ್ದ ಬದಲಾವಣೆ ಆಗೋದಿಲ್ಲ ಅದು.
ಹ್ಮ್ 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 ಬಟ್ ಅವರು ಈಗ ಇಲ್ಲಿ ಬರೆಸಿದಾಗ ಸಿಗಲ್ಲ, ಹಾಗೆ ಸಿಗೋದಿಲ್ಲ. ಬಟ್ ಜನ ಹಾಗೆ ಯೋಚಿಸಿರ್ಬೋದು.
ಹೌದು,
ಅದೇ ತಾವೀಗ ಮುಖ್ಯವಾಗಿ ಹೇಳೋದು ಏನು ಅಂತಂದರೆ, ಲಿಂಗಾಯತರ ಸಂಖ್ಯೆ ಕಡಿಮೆ ಅಂತ ಇದರಲ್ಲಿ ಯಾಕೆ ಬಂದಿದೆ ಅಂತಂದರೆ, ಒಂದು ವಲಸೆಯ ಕಾರಣಕ್ಕೆ ಇರ್ಬೋದು, ಇನ್ನೊಂದು ಕೆಲವು ಉಪಜಾತಿಗಳವರು ಅವರು ಲಿಂಗಾಯತರು ಅಂತ ಬರೆಯುವ ಬದಲು ನಾವು ಹಿಂದೂಗಳು ಅಂತ ಬರೆಸಿದರು ಅಂತ, ಈ ಎರಡು ಕಾರಣ ಅಂತ ತಾವು ಹೇಳ್ತಿರೋದು.
ವಲಸೆ ಕಾರಣ, ಹಿಂದೂ, ಹೌದು ಕಾರಣ, ಹೌದು.
ಈ ಎರಡು ಕಾರಣಗಳನ್ನು ಸಮುದಾಯದವರು ಒಪ್ಪಿಕೊಳ್ಳುವಂಥ ಸಾಧ್ಯತೆ ಎಷ್ಟಿದೆ ನಿಮ್ಮ ಪ್ರಕಾರ?
ಅವರಿಗೆ ನಾನು ಮುಖಂಡರ ಹತ್ರ ಕೆಲವ್ರ ಹತ್ರ ಮಾತ್ರ ಅವರು ಒಪ್ಕೊಳ್ತಾರೆ, ಅವ್ರು ತಪ್ಪಿಲ್ಲ, ಸಮೀಕ್ಷೆ ಮಾಡಿದವ್ರು ತಪ್ಪೇನಿಲ್ಲ, ಅವ್ರು ಹೇಳಿದ್ದನ್ನು ಬರ್ಕೊಂಡು ಬಂದಿದ್ದಾರೆ ಇವರು.
ಹ್ಞೂ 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 ಓಕೆ.
ಈಗ ನಾಳೆ ಪುನಃ ಸಮೀಕ್ಷೆ ಮಾಡಿದರೂ ಸಹ ಇದು ಅಂದಾಜಾಗಿ ನಾವು ಸಹ ಆಚೆ ಹೋಗೋಣ ಅಂತ ಕೆಲವರು ಹಾಕಿದರೆ ಇನ್ನೂ ಕಮ್ಮಿ ಆಗ್ಬೋದು, ಜಾಸ್ತಿ ಆಗ್ತದೆ ಅಂತ ಆಗೋದಿಲ್ಲ.
ಹ್ಞೂ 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 ಹ್ಞೂ
ಮತ್ತು ಸ್ವಲ್ಪ ಎಜುಕೇಟೆಡ್ ಏನಿದ್ದಾರೆ ಅವ್ರ ಫ್ಯಾಮಿಲಿ ಇದು ಕಂಟ್ರೋಲ್ ಮಾಡಲಿಕ್ಕೆ ಹೋಗ್ತಾರೆ.
ಹ್ಞೂ ಹ್ಞೂ ಹ್ಞೂ
ಒಂದು ಮಕ್ಕಳು ಪಾಪ್ಯುಲೇಷನ್ ಕಂಟ್ರೋಲ್ ಮಾಡಲಿಕ್ಕೆ ಹೋಗಿ ಹೋಗ್ತಾರಲ್ವಾ ಫ್ಯಾಮಿಲಿ ಪ್ಲ್ಯಾನಿಂಗ್ಗೆ, ಅದು ಮೂರನೇ ಕಾರಣ, ಅದು ಇದೆ.
ಹ್ಞೂ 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 ಆಗ ನೀವು ಹೇಳೋದು ಮೂರನೇ ಕಾರಣ ಇದು. ಮೂರನೇ ಕ ಮೂರನೇ ಕಾರಣ ಏನು ಅಂತಂದರೆ, ಈ ಎರಡು ಸಮುದಾಯಗಳು ಕೂಡ ಮುಂದುವರಿದ ಸಮುದಾಯಗಳು, ಆರ್ಥಿಕವಾಗಿ ಮುಂದುವರಿದ ಸಮುದಾಯಗಳು.
ಹ್ಞೂ
ಅದರಲ್ಲಿ ಒಂದು ದೊಡ್ಡ ಮಿಡಲ್ ಕ್ಲಾಸ್ ಇದೆ. ಯಾವ ಜಾತಿಯಲ್ಲಿ ಒಂದು ದೊಡ್ಡ ಮಿಡಲ್ ಕ್ಲಾಸ್ ಇದೆ ಅಲ್ಲಿ ಸಹಜವಾಗಿ ಮಕ್ಕಳ ಸಂಖ್ಯೆ ಕಡಿಮೆ ಕಡಿಮೆ ಆಗಿ ಆಗುತ್ತೆ.
ಮಕ್ಕಳ ಸಂಖ್ಯೆ ಕಮ್ಮಿ ಆಗ್ತದೆ,
ಆದ ಕಾರಣ ಅವರ ಜನಸಂಖ್ಯೆ ಉಳಿದವರ ಜನಸಂಖ್ಯೆಯಷ್ಟು ಬೆಳೆದಿಲ್ಲ.
ಕಮ್ಮಿ ಆಗೋ ಸಾಧ್ಯತೆಗಳು ಇದೆ ಅಲ್ಲ, ಒಂದು ಒಂದು ಅನುಮಾನ ಅಷ್ಟೆ.
ಈ ಮೂರು ಕಾರಣಗಳು. ಓಕೆ ಓಕೆ ಬಟ್ ಈ ಈ ವಿಚಾರಗಳನ್ನು ನೀವು ಲಿಂಗಾಯತ್ ಮುಖಂಡರ ಜೊತೆಗೆ ಅಥವಾ ಒಕ್ಕಲಿಗ ಮುಖಂಡರ ಜೊತೆಗೆ ಚರ್ಚೆ ಮಾಡುವಂಥ ಸಾಧ್ಯತೆ ಅಥವಾ ಚರ್ಚೆ ಮಾಡಿದ್ದೇನಾದರೂ ಇದೆಯಾ? ಈ ಹ್ಮ್, ಹ್ಮ್.
ಬಂದವ್ರ ಹತ್ರ ಎಲ್ಲ ಚರ್ಚೆ ಮಾಡ್ತಾ ಇದ್ದೇನೆ ಇದರ ಬಗ್ಗೆ.
ಆ, ಈಗ ಅಲ್ಲ, ಆಗ ನೀವು ಅದನ್ನು ವರದಿ ಸಿದ್ಧಪಡಿಸುವಂಥ ಹಂತದಲ್ಲಿ.
ಈ ನಮಗೆ ಬಂದಂಥದ್ದು ಬರ ವರದಿ ಮಾತ್ರ, ದತ್ತಾಂಶ ಬಂದದ್ರ ಮೇಲೆ ನಾವು ವರದಿ ಬರೆದಂಥದ್ದು.
ಓಕೆ ಓಕೆ
ಬಟ್ ದತ್ತಾಂಶ ತಯಾರು ಮಾಡಿದ್ದು ಮನೆ ಮನೆಗೂ ಹೋಗಿ ಸಂಗ್ರಹ ಮಾಡಿದ ಮೇಲೆ ಮತ್ತು ಮೂರು ತಿಂಗಳುಗಳ ಕಾಲ
ಹೌದು, ಕರೆಕ್ಟ್. ಹ್ಞೂ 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 ಹ್ಞೂ
ಕಮಿಷನ್ನವರು
ಹ್ಞೂ
ಇದು ಎಕ್ಸ್ಟೆಂಡ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ಮೂರು ತಿಂಗಳು ತಿಂಗಳು ಒಂದೊಂದು ತಿಂಗಳು ಎಕ್ಸ್ಟೆಂಡ್ ಮಾಡಿದಂದರೆ ಅವರಿಗೆ ಇದೆಲ್ಲ ಮಾಹಿತಿಯನ್ನು ಕೊಟ್ಟು ಅಡ್ವರ್ಟೈಸ್ಮೆಂಟ್ ಕೊಟ್ಟು ಅವರು ಜನರಿಗೆ ಅವಕಾಶ ಕೊಟ್ಟಿದ್ದರು,
ಹ್ಞೂ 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 ಓಕೆ. ಅಂದರೆ ಇದರಲ್ಲಿ ನಿಮ್ಮದು ಬಿಟ್ಟು ಹೋಗಿದ್ದರೆ ನೋಡಿಕೊಂಡು ಸೇರಿಸಿಕೊಳ್ಳಿ ಅಂತ.
ಸೇರಿಸ್ಕೊಳ್ಳಿ ಸರಿ ಅಥವಾ ಸರಿಪಡಿಸ್ಕೊಳ್ಳಿ, ಎರಡೂ ಇದೆ.
ಹಾಂ, ಈಗ ಅದನ್ನೇ ಮತ್ತೆ ಹೇಳಲಾಗ್ತದೆ ಏನು ಅಂತಂದರೆ, ಈಗ ಅಕಸ್ಮಾತ್ ಇದನ್ನು ನಿಮಗೆ ಅದರಲ್ಲಿ ನಂಬಿಕೆ ಇಲ್ಲ ಅಂತ ಆದರೆ, ಅಥವಾ ನೀವು ಅದನ್ನು ಒಪ್ಪುವುದಿಲ್ಲ ಅಂತಂದರೆ, ಅಥವಾ ನಮ್ಮನ್ನು ಕೈ ಬಿಡಲಾಗಿದೆ, ಉದ್ದೇಶಪೂರ್ವಕವಾಗಿ ಕೈ ಬಿಡಲಾಗಿದೆ ಅನ್ನುವಂಥ ಸಂಶಯ ಇದ್ದರೆ, ಈ ಇಷ್ಟು ದತ್ತಾಂಶಗಳನ್ನು ನಿಮ್ಮ ಮುಂದೆ ಇಡ್ತಿದ್ದೇವೆ, ನೀವು ಹೋಗಿ ಪರಿಶೀಲಿಸಿ ಅಂತ. ಈ ಪ್ರ ಈ ಪ್ರಕ್ರಿಯೆ ಅವರಿಗೆ ಸಮಾಧಾನ ತರ್ಬೋದು ಅಂತ ನಿಮ್ಗೆ ಅನಿಸುತ್ತಾ?
ಈಗ ನಾನು ಅಲ್ಲ, ಉದ್ದೇಶಪೂರ್ವಕವಾಗಿ ನಾನು ಒಪ್ಪೋದಿಲ್ಲ. ಯಾಕಂದರೆ ಅಲ್ಲಿ ಅಲ್ಲ, ಅವ್ರು ಹೇಳ್ಬೋದು, ಬಟ್ ಅಧಿಕಾರಿಗಳು ಶಿಕ್ಷಕರು ಹೋದದ್ದು, ಅವರಿಗೆ ವೈಯಕ್ತಿಕ ಏನು ಇಂಟ್ರೆಸ್ಟ್ ಇರಲಿಲ್ಲ ಅದರಲ್ಲಿ.
ಹ್ಞೂ ಅಂದರೆ ಅವರು ಹೇಳೋದು. ಹ್ಞೂ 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 ಕರೆಕ್ಟ್. ಹ್ಞೂ ಹ್ಞೂ ಹ್ಞೂ
ಅದರಿಂದ ಅವರು ಮನೆಯವರು ಏನು ಹೇಳಿದರೆ ಅದನ್ನು ಸಂಗ್ರಹ ಮಾಡ್ಕೊಂಡು ಬಂದು ಕೊಟ್ಟಿದ್ದಾರೆ. ಡೈಲಿ ಡೈಲಿ ಅದು ಅದು ಸಾಫ್ಟ್ವೇರ್ ಮಾಡಲಿಕ್ಕೆ ಭಾರತ್ ಎಲೆಕ್ಟ್ರಾನಿಕ್ಸ್ ಅವ್ರು ಮಾಡಿದ ಸಾಫ್ಟ್ವೇರ್ನಲ್ಲಿ ಅಪ್ಲೋಡ್ ಡೈಲಿ ಮಾಡ್ತಾಯಿದ್ರು.
ಹ್ಞೂ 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 ಹ್ಞೂ
ಅದರಿಂದ ಅವರಿಗೆ ತಿದ್ದಿ ಕೊಡುವಂಥ ಪರಿಸ್ಥಿತಿ ಇಲ್ಲ, ಇರಲಿಲ್ಲ, ಆಗ ಸಾಧ್ಯತೆಯೂ ಇಲ್ಲ.
ಸಾಧ್ಯತೆನೂ ಇಲ್ಲ, ಅದನ್ನೆಲ್ಲ ಇಲ್ಲ, ಅವ್ರು ಮಾಡೋದಿಲ್ಲ.
ಅದನ್ನು ಚೆಕ್ ಮಾಡಿದ್ದಾರೆ, ಬಾ Indian Institute of Management check ಮಾಡಿ ಸರ್ಟಿಫೈ ಮಾಡಿದ್ದಾರೆ ಅದನ್ನು.
ಹ್ಞೂ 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 ಸೊ ನಿಮ್ಮ ಪ್ರಕಾರ ಈ ಅಂಕೆ ಸಂಖ್ಯೆಗಳು ಏನಿದ್ದಾವೆ ಇದು ಯಥಾರ್ಥವಾದಂಥ ಅಂಕೆ ಸಂಖ್ಯೆಗಳು, ಇದು ವಾಸ್ತವವನ್ನು ಪ್ರತಿಬಿಂಬಿಸುತ್ತೆ.
ಅದರಿಂದ ಅದು ಸ್ವಲ್ಪ ಹೌದು, ಸ್ವಲ್ಪ ನ್ಯೂನತೆ ಇರ್ಬೋದು. ಎಲ್ಲಿ ಅಂದರೆ ಕೆಲವು ಮನೆಗಳು ಇವರು ಹೋದಾಗ ಬ್ಯಾಗ್ ಹಾಕಿರ್ಬೋದು,
ಹಾಂ ಹ್ಞೂ ಅಲ್ಲ, ಅದು ಒಂದೇ ಸಮುದಾಯಕ್ಕಾಗಲಿ ಸಾಧ್ಯ ಅಲ್ಲ, ಅದು ಎಲ್ಲ ಸಮುದಾಯಕ್ಕೆ ಸಮುದಾಯಕ್ಕೆ ಸಹ ಸಂಬಂಧಪಟ್ಟ.
ಈ ಎಲ್ಲ ಸಮುದಾಯಕ್ಕೆ ಅದೇ. ಮತ್ತು ಕೆಲವು ಕಡೆಯಲ್ಲಿ ಅಪಾರ್ಟ್ಮೆಂಟ್ನಲ್ಲಿ, ಕೆಲವು ಕಡೆಯಲ್ಲಿ ಒಳಗೆ ಬಿಟ್ಕೊಳ್ಳೋದಿಲ್ಲ ಬೆಂಗಳೂರಿನಲ್ಲೆಲ್ಲ, ಅಂಥ ಸಂಖ್ಯೆ ಕಮ್ಮಿ ಆಗಿರ್ಬೋದು.
ಹ್ಞೂ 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 ಅಲ್ಲ, ಬಟ್ ಅಂಥ ಸಂಖ್ಯೆ ಅಂದಾಗ ಈಗ ಅಪಾರ್ಟ್ಮೆಂಟ್ ವಿಚಾರ ಹ್ಞೂ
ನಾನು ಅದನ್ನು ಹೇಳ್ತೇನೆ ಏನಂದರೆ, ಅಪಾರ್ಟ್ಮೆಂಟ್ನಲ್ಲಿದ್ದರೆ ಹೆಚ್ಚಿನವರು ಬೇರೆ ಕಡೆಯಿಂದ ಬಂದವರು ಇರ್ಬೋದು,
ಎಕ್ಸಾಕ್ಟ್ಲಿ ಇರ್ಬೋದು. ಆದ ಕಾರಣ ಇವರ ಸಂಖ್ಯೆ ಕಡಿಮೆ ಆಗಿದೆ ಅನ್ನೋದಕ್ಕೆ ಅದು ಎಕ್ಸ್ಪ್ಲನೇಷನ್ ಆಗಲಿಕ್ಕೆ ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ.
ಆಗಲಿಕ್ಕಿಲ್ಲ. ಹೌದು.
ಸೊ ಆದ ಕಾರಣ ಈ ಎರಡು ಸಮುದಾಯಕ್ಕೆ ಸಂಬಂಧಪಟ್ಟ ಹಾಗೆ ಬಹಳ ಕನ್ವಿನ್ಸಿಂಗ್ ಆದಂಥ ಒಂದು ಉತ್ತರವನ್ನು ಆಯೋಗದ ಕಡೆಯಿಂದ ಬರಬೇಕು ಅಥವಾ ಸರ್ಕಾರದ ಕಡೆಯಿಂದ ಬರಬೇಕು. ಆ ಉತ್ತರ ಏನಾಗಿರುತ್ತೆ? ಈ ಮೂರು ಅಂಶಗಳ ಆ ಕಡೆ ಏನಾದರೂ ಹೇಳಲಿಕ್ಕೆ ಇದೆಯಾ?
ಈಗ ನಾನು ಹೇಳೋದು ಎರಡು ಸಾವಿರದ ಹನ್ನೊಂದರ ಸೆನ್ಸಸ್ನಲ್ಲಿ ಟೋಟಲ್ ಪಾಪ್ಯುಲೇಷನ್ ಆರು ಕೋಟಿ ಹನ್ನೊಂದು ಲಕ್ಷ.
ಹ್ಞೂ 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 ಹ್ಞೂ
ಈ ಸರ್ವೆ ಮಾಡಿದಾಗ, ಈ ಸಮೀಕ್ಷೆ ಮಾಡಿದಾಗ ಐದು ಕೋಟಿ ತೊಂಬತ್ತೆಂಟು ಲಕ್ಷ ಜನಸಂಖ್ಯೆದು ಸಮೀಕ್ಷೆ ಆಗಿದೆ.
ಹ್ಞೂ ಹ್ಞೂ ಸರ್, ಸಮೀಕ್ಷೆ ಆಗುತ್ತೆ ತೊಂಬತ್ತೊಂಬತ್ತು ಪರ್ಸೆಂಟ್ ಹೆಚ್ಚು ಕಡಿಮೆ, ತೊಂಬತ್ತೈದು ಪರ್ಸೆಂಟ್.
ತೊಂಬತ್ತೈದು ಪರ್ಸೆಂಟ್, ತೊಂಬತ್ನಾಲ್ಕು ತೊಂಬತ್ತೈದು ಪರ್ಸೆಂಟ್ ಆಗಿ ಆಯಿತು.
ಓಕೆ, ಪರ್ಸೆಂಟ್ ಓಕೆ
ಹನ್ನೊಂದರಿಂದ ನಾವು ಹದಿನೈದರವರೆಗೆ ಒಂದು ಎರಡು ಮೂರು ಪರ್ಸೆಂಟ್ ಜಾಸ್ತಿ ಆಗಿ ಸಹ ಆಗಿದ್ದರೂ ಸಹ
ಹಾಂ
ಅಲ್ಲಿ ಎರಡು ಸಾವಿರದ ಅಲ್ಲ ಆರು ಕೋಟಿ ಮೂವತ್ತೈದು ಲಕ್ಷ, ಮೂವತ್ತು ಮೂವತ್ತೈದು ಲಕ್ಷ ಅಂದರೆ ತೊಂಬತ್ತೈದು ಪರ್ಸೆಂಟ್ವರೆಗೆ ಬರ್ಬೋದು ಟೋಟಲ್.
ಬರ್ಬೋದು. ಓಕೆ ಹ್ಞೂ ಹ್ಞೂ
ಆದರೂ ವ್ಯತ್ಯಾಸ ಭಾಳ ಕಮ್ಮಿ ಅಲ್ವಾ?
ಹ್ಞೂ ಹ್ಞೂ
ಇವರು ಪ್ರತಿಯೊಂದರಲ್ಲೂ ನಮ್ಮದು ಒಂದು ಕೋಟಿ ಆಗಬೇಕಂದ್ರೆ ಅಷ್ಟು ಜ ಜನಸಂಖ್ಯೆ ಇಲ್ಲೂ ಇಲ್ಲಲ್ಲ.
ಕರೆಕ್ಟ್. ಹ್ಞೂ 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 ಹೌದೌದು. ಹ್ಞೂ ಹ್ಞೂ
ಎಲ್ಲರ ಜನಸಂಖ್ಯೆ ಅಷ್ಟು ಜಾಸ್ತಿ ಆಗೋದಾದರೆ ರಾಜ್ಯದ ಜ ರಾಜ್ಯದ ಜನಸಂಖ್ಯೆ ಎಷ್ಟು ಜಾಸ್ತಿ ಆಗ್ಬೋದು ಅಂತ
ಆಗ್ಬೇಕಾದ್ರೆ ಟೋಟಲೇ ಜಾಸ್ತಿ ಆಗ್ಬಿಡುತ್ತೆ ಜನಸಂಖ್ಯೆ. ಹೌದು, ಏನಿದ್ರು ಕೂಡ ಈ ಐದು ಲಕ್ಷ ತೊಂಬತ್ತೆಂಟು ಐದು ಕೋಟಿ ತೊಂಬತ್ತೆಂಟು ಲಕ್ಷದಲ್ಲಿ ಬರಬೇಕು ಬರಬೇಕು.
ಬರಬೇಕು, ಅಥವಾ ಸ್ವಲ್ಪ ಜಾಸ್ತಿ ಆಗ್ಬೋದು, ಆಯಿತು.
ಇನ್ನೊಂದು ಐವತ್ತು ಲಕ್ಷ ಬಿಟ್ಟು ಹೋಗಿದ್ರೆ ಬಿಟ್ಟು ಹೋಗಿದ್ರೆ ಅದರೊಳಗೆ ಬರಬೇಕು. ಹ್ಞೂ
ಬಟ್ ಅಷ್ಟು ಜಾಸ್ತಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಲ್ವಾ?
ಹ್ಞೂ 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 ಅಲ್ಲ, ಅವರ ಆರ್ಗ್ಯುಮೆಂಟ್ ಏನಿರ್ಬೋದು ಅಂದರೆ ಉಳಿದ ಜಾತಿಗಳದ್ದು ಜಾಸ್ತಿ ಆಗಿದೆ, ನಮ್ಮದು ಕಡಿಮೆ ಆಗಿದೆ, ಆ ರೀತಿ ಅಡ್ಜಸ್ಟ್ಮೆಂಟ್ ಆಗಿರ್ಬೋದು ಅಂತಲೂ ಇರ್ಬೋದು.
ಇಲ್ಲ ಇಲ್ಲ, ಚಂದ ಅಲ್ಲ. ಉಳಿದ ಜಾತಿಯವ್ರದ್ದು ಅದೇ. ಯಾರಾದರೂ ಒಂದು ವೇಳೆ ನಾವು ಹಿಂದೂ ಗಾಣಿಗ, ಒಂದು ಬಣಜಿಗ, ಹಿಂದೂ ಸಾದರು ಇಂಥದ್ದು ಹಾಕಿದರೆ ಅಲ್ಲಿಂದ ಕೆಲವರು ಈಚೆ ಶಿಫ್ಟ್ ಆಗಿರ್ಬೋದು.
ಹ್ಞೂ ಹ್ಞೂ
ಇಲ್ಲ ಅಂತ ನಾವು ಡಿನೈ ಮಾಡಲಿಕ್ಕೂ ಆಗೋದಿಲ್ಲ, ಯಾಕಂದರೆ ಅವರವರ ಸ್ವಂತ ಲಾಭಕ್ಕೋಸ್ಕರ ಅವ್ರು ಮಾಡ್ಕೊಂಡಿರ್ಬೋದು.
ಓಕೆ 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 ಹ್ಞೂ ಸರ್, ಇದಿಷ್ಟು ಅಂಕಿಅಂಶಗಳಿಗೆ ಸಂಬಂಧಪಟ್ಟದ್ದು. ಇದು ಕಾಂತರಾಜ್ ಅವರ ಅಧ್ಯಕ್ಷರಾಗಿದ್ದಾಗ ಆಗಿದ್ದು. ಈ ಪ್ರಕ್ರಿಯೆಯ ಬಗ್ಗೆ ಅವರು ಕೂಡ ಅದನ್ನು ಸಮರ್ಥಿಸಿಕೊಂಡಿದ್ದಾರೆ, ತಾವು ಕೂಡ ಅದನ್ನು ಸಮರ್ಥಿಸಿಕೊಳ್ತಾ ಇದ್ದೀರಿ. ಅದು ಮುಂದೆ ಏನಾಗುತ್ತೋ ನೋಡೋಣ. ಈಗ ಈ ವರದಿಯಲ್ಲಿ ನಿಮ್ಮ ನೀವು ಅಂದರೆ ನಿಮ್ಮ ಆಯೋಗ, ನೀವು ಅಧ್ಯಕ್ಷರಾಗಿದ್ದಾಗ ಈ ನಾ ಈ ಐದು ಪ್ರವರ್ಗ ಏನಿತ್ತು ಅದನ್ನು ಆರು ಪ್ರವರ್ಗಗಳಾಗಿ ಮಾಡಿದ್ದೀರಿ. One A one B, two A two B, three A three B ಅಂತ ಮಾಡಿದ್ದೀರಿ. ಈಗ ಮುಖ್ಯವಾಗಿ ಈ ಒನ್ ಬಿ ಅನ್ನುವಂಥ ಒಂದು ಹೊಸ ಪ್ರವರ್ಗ ಏನು ಸೃಷ್ಟಿಯಾಗಿದೆ, ಇದರ ಅಗತ್ಯ ಏನಿತ್ತು
ಅದರಲ್ಲಿ ಅಂದರೆ ಎಲ್ಲ ಜಾತಿಯವರಿಗೂ ಟೂ ಎಲ್ಲಿ ಸ್ಪರ್ಧೆ ಮಾಡಲಿಕ್ಕೆ ಆಗೋದಿಲ್ಲ ಅನ್ನುವಂಥ ಒಂದು ಅಭಿಪ್ರಾಯ ಇತ್ತು. ಎಲ್ಲರೂ ಚರ್ಚೆ ಆಯಿತು ಅದ್ರ ಬಗ್ಗೆ. ನಾವೇನು ಮಾಡಿದ್ದೇವೆ, ಇದೆಲ್ಲ ಸ ದತ್ತಾಂಶ ಸಿಕ್ಕಿದ ಮೇಲೆ ನೇರವಾಗಿ ನಾವೇ ತೀರ್ಮಾನಕ್ಕೆ ಬರಲಿಲ್ಲ. ನಮ್ಮದೊಂದು ಎಕ್ಸ್ಪರ್ಟ್ ಕಮಿಟಿ ಇತ್ತು. ಆ ಎಕ್ಸ್ಪರ್ಟ್ ಕಮಿಟಿಯವರು ನಮಗೆ ಇಂಡಿಕೇಟರ್ಸ್ ಕೊಟ್ಟರು, ಯಾವುದ್ಯಾವುದಕ್ಕೆ ಎಷ್ಟೆಷ್ಟು ಮಾರ್ಕ್ ಹೋದು ಕೊಡ್ಬೋದು, ಈ ಮನೆಯದು, ಅವರ ಲಿವಿಂಗ್ ಕಂಡೀಷನ್ನು, ಎಕನಾಮಿಕ್ ಕಂಡೀಷನ್, ಇದನ್ನೆಲ್ಲ. ಅದನ್ನು ಅವರು ಇಂಡಿಕ ಏನು ಕೊಟ್ಟರು, ವೆಯ್ಟೇಜ್ ಕೊಟ್ಟರು, ಅದನ್ನೆಲ್ಲ ಪ್ರತಿ ಜಾತಿಗೆ ಕೊಟ್ಟರು. ಅದನ್ನು ಟೋಟಲ್ ಮಾಡಿ ಅವರನ್ನು ಯಾವ್ಯಾವ ಲೆವೆಲ್ ಇದೆ, ಇಪ್ಪತ್ತು ನಲ್ವತ್ತು ಹಾಗೆ ಕೊಟ್ಟು ಅದರ ಪ್ರಕಾರ ಮರುವರ್ಗೀಕರಣ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದೇವೆ.
ಓಕೆ, ಅಲ್ಲಿ ಈಗ ನೀವು ಹೇಳಿದ್ರಿ ಎರಡು ಎ, ಹಿಂದಿನ ಎರಡು ಎ ಪ್ರವರ್ಗ ಏನಿತ್ತು ಅದರಲ್ಲಿ ಹಲವಾರು ಜಾತಿಗಳು, ನೂರು ಚಿಲ್ಲರೆ ಜಾತಿಗಳಿದ್ದವು.
ನೂರು ಚಿಲ್ಲರೆ ಜಾತಿ
ಅದು ಅಲ್ಲಿ ಅವರಿಗೆ ಕೆಲವು ಬಹಳ ಸಣ್ಣ ಸಮುದಾಯಗಳಿದ್ದವು, ಕೆಲವು ಬಹಳ ಸ್ವಲ್ಪ
ಮತ್ತೆ ಹೊಸದಾಗಿ ಸೇರಿಸಿದ್ದು ಇದೆ. ಇನ್ನೊಂದು ಹೇಳ್ತೇನೆ, ತುಂಬಾ ಜಾತಿಗಳದ್ದು ಎರಡು ಸಾವಿರದ ಎರಡರ ವರದಿ ರವಿ ಪ್ರೊಫೆಸರ್ ರವಿ ಕುಮಾರ್ ವರದಿಯನ್ನು ಅಕ್ಸೆಪ್ಟ್ ಆದ ಮೇಲೆ ನಂತರ ಬರೆದಂಥ ಎಲ್ಲ ಕಮಿಷನ್ ವರದಿಯಲ್ಲಿಯೂ ಪಿಕ್ ಆ್ಯಂಡ್ ಚೂಸ್ ಒಂದು ಎರಡು ಮೂರು ಅಲ್ಲ, ಸರ್ಕಾರ ಒಪ್ಪಿ ಸೇರಿಸಿದ್ದಾರೆ ಬಿಟ್ಟರೆ ಉಳಿದಂತೆ ಸಣ್ಣ ಪುಟ್ಟ ಜಾತಿಗಳಿಗೆ ಧ್ವನಿ ಇರಲಿಲ್ಲ, ಅವ್ರನ್ನ ಸೇರಿಸೇ ಇರಲಿಲ್ಲ, ಅವ್ರಿಗೆ ಮೀಸಲಾತಿ ಸೌಲಭ್ಯ ಇರಲಿಲ್ಲ.
ಓಕೆ, ಓಕೆ, ಅವರೆಲ್ಲ ಮೊದಲು ಎಲ್ಲಿದ್ದರು?
ನಾ ಈ ಸಲ ಅವೆಲ್ಲವೂ ಬಂತು.
ಜನರಲ್ ಇದ್ರೆ ಜನರಲ್ ಇದ್ರು ಅವರು.
ಜನರಲ್ ಇದ್ರು ಅವರು, ಸೊ ಅವರೆಲ್ಲರೂ ಇದರಲ್ಲಿ ಸೇರಿದ್ರು.
ಓಕೆ,
ಈಗ
ಓಕೆ ಓಕೆ, ಆದ ಕಾರಣ ಸಂಖ್ಯೆ ಜಾಸ್ತಿ
ಸಂಖ್ಯೆ ಜಾಸ್ತಿ ಆಯಿತು. ಅದಕ್ಕೆ ಸ್ವಲ್ಪ
ಹ್ಞೂ ಹ್ಞೂ ಈ ಒನ್ ಬಿ ಕ್ರಿಯೇಟ್ ಮಾಡಲಿಕ್ಕೆ ನೀವು ಹೇಳುವಂಥ ಕಾರಣ ಏನು ಅಂತಂದರೆ, ಟೂ ಎನಲ್ಲಿ ತುಂಬ ಜಾತಿಗಳಿದ್ದು ಅವರಿಗೆ ಅಲ್ಲಿ ದೊಡ್ಡ ದೊಡ್ಡ ಅಂದರೆ ಸ್ವಲ್ಪ ಸಾಪೇಕ್ಷವಾಗಿ ಮುಂದುವರೆದ ಜಾತಿಗಳಿದ್ದು, ಸ್ವಲ್ಪ ಭಾಳ ಹಿಂದುಳಿದಂಥ ಭಾಳ ಸಣ್ಣ ಸಣ್ಣ ಸಮುದಾಯಗಳಲ್ಲಿದ್ದು ಅವರಿಗೆ ಪರಸ್ಪರ ಸ್ಪರ್ಧಿಸುವುದು ಒಬ್ಬರಿಂದ ಜೊತೆ ಕಷ್ಟ ಆಗುತ್ತೆ ಅಂತ ಆ ಕಾರಣಕ್ಕೋಸ್ಕರ ಮಾಡಿದ್ರ.
ಸಂಖ್ಯೆ ಜಾಸ್ತಿ ಜಾತಿ ಮತ್ತೆ ಮತ್ತೆ ಒಂದದು ಹಾಗೆ ಮಾಡಿ
ಹಾಗೆ ಮಾಡಿದರೆ ಹಾಗೆ ಮಾಡಿದರೆ ಈಗ ಇಲ್ಲಿ ಒಂದು ದೊಡ್ಡ ಮತ್ತೊಂದು ವಿವಾದ ಎದ್ದಿರುವಂಥದ್ದು ಅಥವಾ ಒಂದು ಪ್ರಶ್ನೆ ಹೇಳ್ತಿರುವಂಥದ್ದು ಏನು ಅಂತಂದರೆ, ಕುರುಬ ಸಮುದಾಯದವರನ್ನು ಅವರು ಸಾಪೇಕ್ಷವಾಗಿ ಮುಂದುವರಿದಂಥ ಸ್ವಲ್ಪ ಇದ್ದದರಲ್ಲಿ ಮುಂದುವರಿದವರು ಅನ್ನುವಂಥ ಒಂದು ಅಭಿಪ್ರಾಯ ಇದೆ. ಅವರನ್ನು ನೀವು ಒನ್ ಬಿಗೆ ಹಾಕಿದಿರಿ. ಒನ್ ಬಿಗೆ ಅವರನ್ನು ಹಾಕಿರುವಾಗ ಅಲ್ಲಿರತಕ್ಕಂತಹ ಉಳಿದ ಸಣ್ಣ ಸಣ್ಣ ಸಮುದಾಯಗಳೇನಿದ್ದಾವೆ ಅವರ ಜೊತೆ ಹೇಗೆ ಸ್ಪರ್ಧೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ?
ನಾವು ಕುರುಬರನ್ನ ನೇರವಾಗಿ ತೆಗೆದು ಒನ್ ಬಿಗೆ ಹಾಕಲಿಲ್ಲ.
ಓಕೆ,
ಏನು ಇಂಡಿಕೇಟರ್ಸು ವೆಯ್ಟೇಜ್ ಕೊಟ್ಟಿದ್ದಾರೆ ಅದರ ಪ್ರಕಾರ ಲೆಕ್ಕಾಚಾರ ಮಾಡಿ ಹಾಕಿದ್ದು ಬಿಟ್ಟರೆ ಮತ್ತೊಂದು ಸಲಹೆಯನ್ನು ಕೊಟ್ಟಿದ್ದೇವೆ ನಾವು, ಕ್ರೀಮಿ ಲೇಯರನ್ನು ತರಬೇಕು.
ಹ್ಞೂ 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 ಹಾಂ, ಅದಕ್ಕೆ ಮತ್ತೆ ಬರೋಣ ಸರ್, ಅದಕ್ಕೆ ಮತ್ತೆ ಬರೋಣ.
ಹಾಂ, ಅಲ್ಲ, ಅದು ಬಂದಾಗ
ಅದಕ್ಕೆ ಪ್ರಶ್ನೆ ಇದೆ. ಹಾಂ ಹಾಂ
ಯಾರು ಹೆಚ್ಚು ಎಂಟು ಲಕ್ಷಕ್ಕಿಂತ ಆದಾಯ ಜಾಸ್ತಿ ಇರ್ತದೆ ಮತ್ತು ಅವ್ರಿಗೆ ಪೊಸಿಷನ್ ಸಿಕ್ಕಿರ್ತದೆ ಅವರೆಲ್ಲ ಹೊರಗೆ ಹೋಗ್ತಾರೆ.
ಹ್ಞೂ ಓಕೆ ಓಕೆ ಹ್ಞೂ
ಈ ಸಣ್ಣ ಪುಟ್ಟ ಜಾತಿಯವ್ರ ಜೊತೆ ಸ್ಪರ್ಧೆ ಮಾಡಲಿಕ್ಕೆ ಅವಕಾಶ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ಏನಾಗ್ತದೆ, ಕ್ರೀಮಿ ಲೇಯರ್ ಇಲ್ಲದೆ ಇದ್ದರೆ ಸಣ್ಣ ಪುಟ್ಟ ಜಾತಿಯವರಿಗೆ ಅದೇ ಜಾತಿಯಲ್ಲಿ ಮೀಸಲಾತಿಯ ಸೌಲಭ್ಯ ಸಿಕ್ಕದೇ ಇದ್ದವರಿಗೆ ಅವರಿಗೆ ಅವಕಾಶವೇ ಇಲ್ಲ.
ಹ್ಞೂ ಹ್ಞೂ ಕಾಂಪಿಟೇಷನ್ ಓಕೆ ಸೊ ಈ ಒಟ್ಟು ಈಗ ನೀವು ಈಗ ಕ್ರಿಮಿ ಲೇಯರನ್ನು ಎಲ್ಲದಕ್ಕೂ ಎಲ್ಲ ಹಿಂದೆ ಅದು ಒನ್ಗೆ ಇರಲಿಲ್ಲ.
ಅಲ್ಲ, ನಾವು ಸಜೆಷನ್ ಕೊಟ್ಟದ್ದು ಸರ್ಕಾರಕ್ಕೆ ಬಿಟ್ಟಂಥದ್ದು.
ಹಾಂ ಹಾಂ ಸರ್ಕ ಸರ್ ಅಲ್ಲ, ಬಟ್ ನೀವು ಸಜೆಷನ್ ಕೊಡುವತ್ತಿಗೆ ಅದಕ್ಕೊಂದು ಲಾಜಿಕ್ ಇರುತ್ತಲ್ಲ, ಆ ಲಾಜಿಕ್ ಅನ್ನು ನಾನು ನಾವು ಮಾತಾಡ್ತಿರುವಂಥದ್ದು.
ಹಾಂ, ಅದನ್ನು ಎಲ್ಲರೂ ಕೂತು ಚರ್ಚೆ ಮಾಡಿದ್ದೇವೆ.
ಹಾಂ ಹಾಂ ಹ್ಞೂ
ಪ್ರತಿಯೊಂದು ಕಡೆಯಲ್ಲಿ ನೋಡುವಾಗ ಇಲ್ಲ, ಈಗ ಅಲೆಮಾರಿಯಲ್ಲಿ ಸಹ ಕಲಿತವರು ಇದ್ದಾರೆ, ತುಂಬ ಜನ ಇದ್ದಾರೆ.
ಹ್ಞೂ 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 ಹ್ಞೂ
ಅವರು ಬಂದು ಚರ್ಚೆ ಮಾಡ್ತಾಯಿದ್ರು. ನಾವು ಪ್ರತಿ ಇದರವರು ಜಾತಿಯವರು ಬಂದು ಚರ್ಚೆ ಮಾಡಿದ್ದಾರೆ ನಮ್ಮ ಹತ್ರ ಇದ್ರ ಬಗ್ಗೆ ಎಲ್ಲ.
ಹಾಂ ಓಕೆ. ಸೊ ಅಂದರೆ ನೀವು ಹೇಳೋದು ಎಷ್ಟೇ ಸಣ್ಣ ಸಮುದಾಯ ಇರಲಿ ಅಲ್ಲಿ ಎಲ್ಲ ಹುದ್ದೆಗಳಿಗೆ ಅರ್ಹರಾದಂಥದವರು ಇದ್ದಾರೆ, ಅಷ್ಟರ ಮಟ್ಟಿಗೆ ಸಣ್ಣ ಸಮುದಾಯಗಳು ಬೆಳೆದಿದ್ದಾವೆ ಅನ್ನುವಂಥ ಆರ್ಗ್ಯುಮೆಂಟ್.
ಹ್ಞೂ ಅಲ್ಲಿಯೂ ಅರ್ಹರಾದವರು ಇದ್ದಾರೆ ಇದ್ದಾರೆ ಖಂಡಿತ ಖಂಡಿತ.
ಓಕೆ,
ಬಟ್ ಅವಕಾಶ ವಂಚಿತರಾಗಿದ್ದಾರೆ ಅಷ್ಟೆ.
ಹ್ಞೂ ಅವಕಾಶ ವಂಚಿತಾರೆ, ಯಾಕಂದರೆ ಅಲ್ಲಿದ್ದಂಥ ಮುಂದುವರಿದಂಥ ಅವರು.
ಮುಂದುವರೆದವರಿಗೆ ಸಿಗ್ತಾ ಇತ್ತು, ಇವ್ರಿಗೆ ಸಿಗ್ತಾ ಇರಲಿಲ್ಲ.
ಸೊ ಇನ್ನೊಂದು ವಿಚಾರ ಸರ್, ಈಗ ಇಲ್ಲಿ ಒಂದು ಶೈಕ್ಷಣಿಕ ವಾಗಿ ಅವರು ಏನು ಸಾಧನೆ ಮಾಡಿದ್ದಾರೆ, ಎಷ್ಟು ಗಳಿಸಿದ್ದಾರೆ, ಎಷ್ಟು ಗಳಿಸಿಲ್ಲ ಅನ್ನುವಂಥ ವಿಚಾರ. ಇನ್ನೊಂದು ಉದ್ಯೋಗದಲ್ಲಿ ಯಾರ ಪಾಲು ಎಷ್ಟಿದೆ ಅನ್ನುವಂಥ ವಿಚಾರ. ಒಂದು ಸಂವಿಧಾನದ ಹದಿನೈದು ನಾಲ್ಕು ಮತ್ತು ಹದಿನಾರು ನಾಲ್ಕರ ಅಡಿಯಲ್ಲಿ ಬರುವಂಥದ್ದು.
ಹದಿನಾರು ನಾಲ್ಕು
ಈಗ ಹದಿನಾರು ನಾಲ್ಕಕ್ಕೆ ಸಂಬಂಧಪಟ್ಟ ಹಾಗೆ, ಮುಖ್ಯವಾಗಿ ಉದ್ಯೋಗಗಳಿಗೆ ಸಂಬಂಧಪಟ್ಟ ಹಾಗೆ ಯಾವ ಯಾವ ಜಾತಿಯವರು ಎಷ್ಟೆಷ್ಟು ಪಾಲು ಹೊಂದಿದ್ದಾರೆ ಸರ್ಕಾರಿ ಉದ್ಯೋಗಗಳಲ್ಲಿ ಅನ್ನುವಂತಹ ಮಾಹಿತಿ ಇದು ಸಂಗ್ರಹ ಆಗಿದೆಯಾ? ಆ ಅಲ್ಲ ಅಲ್ಲ ಅದು ಇದರಲ್ಲಿ ನಮ್ಮ ಸರ್ವೇನಲ್ಲಿ ಬರುವುದು ಒಂದು, ಆದರೆ ಸರ್ ಸರ್ಕಾರದ ಸರ್ಕಾರದ
ಇದರಲ್ಲೇ ಬಂದಿದೆ ಒಂದು. ಮತ್ತು ನಾವು ಸೆಕ್ ಸಕ್ ನಾವು ಸರ್ಕಾರಕ್ಕೆ ಬರೆದು ಪ್ರತಿ ಇಲಾಖೆಗೆ ಬರೆದು ಮಾಹಿತಿಯನ್ನು ಕೊಡಲಿಕ್ಕೆ ನಾವು ಫಾರ್ಮೆಟನ್ನೇ ಕಳಿಸಿತ್ತು, ಬಂದಿದೆ.
ಹಾಂ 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 ಅದು ಬಂತಾ? ಹಾಂ ಹಾಂ ಹ್ಞೂ ಹ್ಞೂ
ಬಟ್ ಇದರಲ್ಲಿಯೂ ಕಂಪ್ಲೀಟು ಯಾವ ಮನೆಯಲ್ಲಿ ಯಾರು ಯಾವ ಉದ್ಯೋಗದಲ್ಲಿದ್ದಾರೆ, ಕೃಷಿ.
ಹ್ಞೂ ಅಲ್ಲ, ಅದನ್ನು ಕೆಲವರು ಡಿಸ್ಕ್ಲೋಸ್ ಮಾಡ್ಬೋದು, ಮಾಡದೇ ಇರ್ಬೋದು. ಬಟ್ ಸರ್ಕಾರದ ಕಡೆಯಿಂದ, ಡಿಪಾರ್ಟ್ಮೆಂಟ್ ಕಡೆಯಿಂದ, ನಮ್ಮ ಡಿಪಾರ್ಟ್ಮೆಂಟ್ ಇರತಕ್ಕಂಥ ಇಷ್ಟು ಉದ್ಯೋಗಗಳಲ್ಲಿ
ನನ್ನ ಪ್ರಕಾರ ನನ್ನ ಪ್ರಕಾರ ಸರ್ಕಾರಕ್ಕೆ ಬರೆದದ್ದೇ ಬರೋದು ತಡ ಬಿಟ್ಟರೆ ಇಲ್ಲಿ ಆಗಿದ್ದೇ ಬೇಗ ಆಗಿದೆ.
ಎಲ್ಲ ಇಲ್ಲಿ ಆಗಿದ್ದು ಬೇಗ ಆಗಿದೆ. ಬಟ್ ನೀವು ಎರಡನ್ನ ಸೇರಿಸಿದ್ದೀರಾ ಅಥವಾ ಬರೀ ಸರ್ವೆಯಲ್ಲಿ ಬಂದಂಥ ಮಾಹಿತಿಯನ್ನು ಮಾತ್ರ ಸೇರಿಸಿದ್ದೀರಾ?
ಹೆಚ್ಚಾಗಿ ಸರ್ವೆಯಲ್ಲಿ ಬಂದಂಥದ್ದೇ, ಅದನ್ನು ತರಿಸ್ಕೊಂಡಿದ್ದೇವೆ ನಾವು. ಸರ್ವೆ ಹೌದು ಬಂದಿದೆ.
ಸರ್ಕಾರದಿಂದ ಮಾಹಿತಿ ಬಂದಿದೆ, ಇದಕ್ಕೆ ಬಂದು ಅದನ್ನು ಸೇರಿಸಿಕೊಂಡಿದ್ದೀರಾ? ಅದರ ಆಧಾರದ ಮೇಲೆ ಇದೆಲ್ಲ ಈ ಮರುವರ್ಗೀಕರಣ ಆಗಿರುವಂಥದ್ದು.
ಆಧಾರ ಕೇವಲ ಸರ್ವೆ ಸಮೀಕ್ಷೆಯ ರಿಪೋರ್ಟು, ಬಟ್ ಅದನ್ನು ತರಿಸ್ಕೊಂಡಿದ್ದೇವೆ ಕಂಪೇರ್ ಮಾಡೋಕ್ಕೆ ಅಷ್ಟೇ.
ಹಾಂ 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 ಓಕೆ, ಅಂದರೆ ನೀವು ಹೇಳೋದು ಈಗ ಈ ಮರುವರ್ ಹ್ಞೂ ಹ್ಞೂ ಹ್ಞೂ
ನಮಗೆ ಯಾವ ಜಾತಿಯವರು ಈಗ ಯೂನಿವರ್ಸಿಟಿಯಲ್ಲಿ ಯಾರ್ಯಾರು ಯಾವ್ಯಾವ ಉದ್ಯೋಗದಲ್ಲಿದ್ದಾರೆ, ಪ್ರೊಫೆಸರ್ಸ್, ಅವರು ಕೊಡುವಾಗಲೇ
ಹ್ಞೂ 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 ಹ್ಞೂ
ತಪ್ಪು ತಪ್ಪು ಮಾಹಿತಿ ಬಂದಿದೆ. ನಾವು ಭಾಳಷ್ಟು ಕಷ್ಟಪಟ್ಟಿದ್ದೇವೆ, ಚೀಫ್ ಸೆಕ್ರೆಟ್ರಿಗೆ ಬರೆದು ಎಲ್ರಿಗೂ ಬರೆದು.
ಓಕೆ ಹ್ಞೂ ಹ್ಞೂ
ಬಟ್ ಈ ಸಮೀಕ್ಷೆಯಲ್ಲಿ ಸಾಧಾರಣ ಹೆಚ್ಚು ಕಮ್ಮಿ ಎಲ್ಲ ಮನೆಯವ್ರದ್ದು ಮಾಹಿತಿ ಬಂದಿದೆ.
ಹ್ಞೂ ಹ್ಞೂ
ಯಾರು ಉದ್ಯೋಗದಲ್ಲಿದ್ದಾರೆ, ಯಾವ್ಯಾವ ಪೋಸ್ಟಲ್ಲಿದ್ದಾರೆ, ಎಂ ಪಿ ಯಾರು, ಎಮ್ ಎಲ್ ಎ ಯಾರು, ಜಿಲ್ಲಾ ಪಂಚಾಯತ್ ಮೆಂಬರ್ ಯಾರು, ಇಂಥದ್ದೆಲ್ಲವೂ ಡೀಟೇಲ್ಸ್ ಇದೆ ಇದರಲ್ಲಿ, ಮೈನ್ಯೂಟ್ ಡೀಟೇಲ್ಸ್ ಇದೆ
ಹ್ಞೂ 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 ಓಕೆ. ಸೊ ಅದ ಅದನ್ನು ಕೂಡ ಆಧಾರವಾಗಿಟ್ಟುಕೊಂಡೇ ನೀವು ಈ ಮರುವರ್ಗೀಕರಣ ಮಾಡಿದ್ದೀರಿ ಅಂತ ಹೇಳಿ ಹೇಳ್ತಿರುವಂಥದ್ದು.
ಮಾಡಿದ್ದೇವೆ. ಹೌದು,
ಸರಿ, ಇನ್ನೊಂದು ವಿಚಾರ, ಈ ಒಟ್ಟು ಮೀಸಲಾತಿಗೆ ಸಂಬಂಧಪಟ್ಟ ಹಾಗೆ ಈಗ ಹಾಲಿ ಇರುವಂಥದ್ದು ಮೂವತ್ತೆರಡು ಪರ್ಸೆಂಟ್ ಒ ಬಿ ಸಿಗಳಿಗೆ, ಅದನ್ನು ಈಗ ನೀವು ಐವತ್ತೊಂದು ಪರ್ಸೆಂಟಿಗೆ ಏರಿಸಬೇಕು ಅನ್ನುವಂಥ ಪ್ರಸ್ತಾಪ ಕೊಟ್ಟಿದ್ದೀರಿ. ಇದನ್ನು ಈ ಅಂದರೆ ಮೂವತ್ತೆರಡರಿಂದ ಐವತ್ತೊಂದಕ್ಕೆ ಹೆಚ್ಚಿಸುವಂಥ ನಿರ್ಧಾರ ಇದೆ ಅಲ್ಲ, ಅದನ್ನು ಹತ್ತೊಂಬತ್ತು ಪರ್ಸೆಂಟ್ ಪಾಯಿಂಟ್ ಹೆಚ್ಚಾಗಿದೆ, ಅದನ್ನು ಯಾವ ಆಧಾರದಲ್ಲಿ ನಿರ್ಧರಿಸಲಾಯಿತು?
ಅದಂದರೆ ಟೋಟಲ್ ಒ ಬಿ ಸಿಯವರು ಎಷ್ಟು ಜಾಸ್ತಿ ಆಗಿ ಕ ಬಂದಿದೆ ಅಂತ.
ಹ್ಞೂ ಹ್ಞೂ ಹ್ಞೂ
ಈಗ ತರ್ಟಿ ಟು ಪರ್ಸೆಂಟ್ ಈಗ ಮೊದಲು ನಮಗೆ ಎಷ್ಟು ಸಂಖ್ಯೆ ಇತ್ತು, ಈಗ ಎಷ್ಟು ಪರ್ಸೆಂಟ್ ಎಲ್ಲದಕ್ಕೂ ಕಂಪೇರ್ ಮಾಡುವಾಗ ನಾವು ಅದನ್ನು ಅಷ್ಟು ಜಾಸ್ತಿ ಮಾಡಬೇಕು ಅಂತ ತರ್ಟಿ ಏಯ್ಟ್ ಪರ್ಸೆಂಟ್ ಜಾಸ್ತಿ ಇತ್ತು.
ಹ್ಞೂ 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 ಹ್ಞೂ
ಆದರೆ ತರ್ಟಿ ಏಯ್ಟ್ ಪರ್ಸೆಂಟು ಮಾಡಲಿಲ್ಲ ನಾವು.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಅದರಲ್ಲಿ ಸ್ಕ ಇದಕ್ಕೆ ಬರ್ತಾರಲ್ಲ, ಕ್ರಿಮಿಲೇಯರ್ಗೆ ಬರ್ತಾರಲ್ಲ, ಅವರಿಗೂ ಅವಕಾಶ ಬೇಕಾಗ್ತದೆ.
ಹ್ಞೂ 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 ಹ್ಞೂ
ಮತ್ತು ಜನರಲ್ಗೆ ಹೋಗ್ತಾರಲ್ಲ, ಅವರಿಗೂ ಅವಕಾಶ ಬೇಕು ಅಂತ ಅಷ್ಟು ಬಿಟ್ಟು ಮಾಡಿದೆ.
ಹ್ಞೂ ಅಂದರೆ ಈಗ ಹಿಂದುಳಿದವರ ಒಟ್ಟು ಪ್ರಪೋರ್ಷನ್ ಅಥವಾ ಪ್ರಮಾಣ ಏನಿದೆ ಅದು ಸೆವೆಂಟಿ ಪರ್ಸೆಂಟ್ ಇದೆ ಹೆಚ್ಚು ಕಡಿಮೆ.
ಹೌದು, ಅವರು ಹೌದು, ಅದು ಅದರಲ್ಲಿ ಹೌದು, ಅದರಲ್ಲಿಯೂ ರಿಸರ್ವೇಷನ್ ಒಳಗೆ ಬರೋರು, ಕ್ರಿಮಿ ಲೇಯರ್ ಒಳಗೆ ಬರೋರು ಎಷ್ಟು, ಕ್ರಿಮಿ ಲೇಯರಿಂದ ಹೊರಗೆ ಹೋಗೋರು ಎಷ್ಟು ಅಂತ ಬೇಕಲ್ವಾ?
ಈಗ ಹಾಲಿರುವಂಥದ್ದು ಮೂವತ್ತೆರಡು ಪರ್ಸೆಂಟ್. ಹ್ಞೂ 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 ಹ್ಞೂ
ಅದಕ್ಕೋಸ್ಕರ ಅವರಿಗೂ ಅವಕಾಶ ಮಾಡಿಕೊಡ್ಬೇಕು.
ಓಕೆ ಓಕೆ ಸೊ ನೀವು ಹೇಳೋ ಪ್ರಕಾರ ಇದು ಮಾಹಿತಿ ಸಂಗ್ರಹಣೆಯ ದೃಷ್ಟಿಯಿಂದ ಮತ್ತು ಯಾರ ಯಾರ್ಯಾರ ಪರಿಸ್ಥಿತಿ, ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಪರಿಸ್ಥಿತಿ ಯಾವ್ಯಾವ ರೀತಿ ಇದೆ ಅನ್ನುವಂಥ ದೃಷ್ಟಿಯಿಂದ ಮತ್ತು ಈಗ ಈ ವಿವಿಧ ವರ್ಗಗಳ ಮರುವರ್ಗೀಕರಣ ಏನಾಗಿದೆ ಅದು ಈ ಮೂರು ಕೂಡ ಬಹಳ ವೈಜ್ಞಾನಿಕವಾಗಿ ನಡೆದಿದೆ ಅಂತ ತಾವು ಹೇಳ್ತೀರಿ.
ಮಾಡಿ ಅದೇ ನಾನು ಯಾರಿಗಾದರೂ ಇದು ಸರ್ಕಾರದ ತೀರ್ಮಾನದ ನಂತರ ಸಹ ಅವ್ರಿಗೆ ಕ್ರಾಸ್ ಚೆಕ್ ಮಾಡಬೇಕು ಅಂತಿದ್ರೆ ಇದನ್ನೆಲ್ಲ ಕ್ರಾಸ್ ಚೆಕ್ ಮಾಡಲಿಕ್ಕೂ ಅವಕಾಶ ಇದೆ.
ಹ್ಞೂ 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 ಹ್ಞೂ
ಇದು ಶಾಶ್ವತ ಆಯೋಗ, ಅದರಲ್ಲಿ ಪುನಃ ಪುನಃ ಅದರ ಬಗ್ಗೆ ಚರ್ಚೆಯನ್ನು ಮಾಡಲಿಕ್ಕೆ, ಬದಲಾವಣೆ ಮಾಡಲಿಕ್ಕೂ ಅವಕಾಶ ಇದೆ.
ಬಟ್ ಇದು ಬಹಳ ಟಿ ಡಿ ಎಸ್ ಅಂತ ಅನಿಸೋದಿಲ್ವ ನಿಮಗೆ?
ಟಿ ಡಿ ಎಸ್ ಹೌದು, ಏನು ಮಾಡಲಿಕ್ಕಾಗ್ತದೆ, ಮಾಡಲೇಬೇಕಾಗ್ತದೆ.
ಹ್ಞೂ ಹ್ಞೂ ಹ್ಞೂ
ಸಿ ಈಗ ನಾವು ಹೇಳೋದು ನ್ಯೂನ್ಯತೆಗಳಿಗೆ ಸರಿಪಡಿಸ್ಕೊಳ್ಳಿಕ್ಕೂ ಅವಕಾಶ ಬೇಕಾಗ್ತದೆ.
ಹ್ಞೂ ಹ್ಞೂ ಅಂದರೆ ನ್ಯೂನತೆಯನ್ನು ಸರಿಪಡಿಸುವಂಥ ಅವಕಾಶ ಇದೆ, ಅದನ್ನು ಬಳಸಿಕೋಬೇಕು.
ಇದೆ, ಖಂಡಿತ ಮಾಡಿಸ್ಕೋಬೋದು, ಬಳಸ್ಕೋಬೋದು.
ಹ್ಞೂ ಹ್ಞೂ ಬಳಸಿಕೊಳ್ಬೇಕಾಗಿರುವಂಥದ್ದು ಆಯಾ ಸಮುದಾಯಗಳ ಜವಾಬ್ದಾರಿ.
ಬರೇ ಹೀಗಾಗಿಲ್ಲ ಅಂತ ಹೇಳೋದಕ್ಕಿಂತ ಏನಾಗಿಲ್ಲ ಅಂತಾದರೂ ಈಗ ಪ್ರಶ್ನೆ ಮಾಡೋರು ಅದನ್ನು ಹೇಳಬೇಕಲ್ಲ.
ಹ್ಞೂ ಹ್ಞೂ ಹ್ಞೂ
ತಪ್ಪಾಗಿದೆ, ಏನು ತಪ್ಪಾಗಿದೆ ಅದನ್ನು ಹೇಳಬೇಕು.
ಹ್ಞೂ ನಮ್ಮ ಸಂಖ್ಯೆ ಕಡಿಮೆ ಇದೆ, ಆದ ಕಾರಣ ತಪ್ಪಾಗಿರ್ಬೋದು ಅನ್ನುವಂಥ.
ಅದಕ್ಕೆ ಅವ್ರ ಸಂಖ್ಯೆ ಎಷ್ಟಂತ ಅವರಿಗೆ ಗೊತ್ತಿಲ್ಲಲ್ಲ. ಯಾವ ಸಮುದಾಯದವರು ಅವರ ಸಂಖ್ಯೆಯನ್ನು ಸರಿಯಾಗಿ ಲೆಕ್ಕ ಇಟ್ಕೊಂಡಿದ್ದಾರೆ ಅನ್ನೋದು ಬೇಕಾಗಿ.
ಹ್ಞೂ ಹ್ಞೂ
ನನ್ನ ಪ್ರಕಾರ ಒಂದು ಸಣ್ಣ ಸಮುದಾಯ ಅದ್ರ ಸ ಅದರಲ್ಲಿ ಲೆಕ್ಕ ಮಾಡಿ ನಮಗೆ ಮಾಹಿತಿಯನ್ನು ಕೊಟ್ಟಂಥದ್ದು ಹಳ್ಳಿಕಾರ.
ಹ್ಞೂ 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 ಓಕೆ
ಪ್ರತಿ ಕಡೆಗೆ ಹೋಗಿ ಅವರು ಕೊಟ್ಟು ಸಮುದಾಯದವ್ರದ್ದು ಕೊಟ್ಟಿದ್ದಾರೆ,
ಹ್ಞೂ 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 ಅವರೇ ಸಮುದಾಯದವರು.
ಅವರೇ ಸಮುದಾಯದವರು ಬುಕ್ಲೆಟ್ ಮಾಡಿ ಕೊಟ್ಟಿದ್ದಾರೆ.
ಓಕೆ ಓಕೆ ನೀವು ಮಾಡಿದಂಥ ಲೆಕ್ಕಾಚಾರ ಮತ್ತು ಅದು ಸರಿ ಇತ್ತ, ತಾಳೆ ಆಯ್ತಾ ಅದು?
ಸಮೀಕ್ಷೆ ಅಲ್ಲದೆ ಅವ್ರು ಅವರಂದರೆ ಅವರನ್ನು ಎಷ್ಟಿಗೆ ಸೇರಿಸ್ಬೇಕಂತ ಕೇಳಿದಂಥದ್ದು ನಮ್ಗೆ ಬರೋದಿಲ್ಲ, ಅದು
ಹ್ಞೂ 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 ಅದು ನಮ್ಮ ನಿಮ್ಮ ವ್ಯಾಪ್ತಿಯಲ್ಲಿ ಇಲ್ಲ, ವ್ಯಾಪ್ತಿಗೆ ಬರೋದಿಲ್ಲ.
ನಮ್ಮ ವ್ಯಾಪ್ತಿಗೆ ಬರೋದಿಲ್ಲ ಅದು.
ವಿ ವಿವಾದ ಆಗಿ ಕಗ್ಗಂಟಾಗಿ ಉಳ್ಕೊಂಡಿರುವಂಥ ಈ ಸಂದರ್ಭದಲ್ಲಿ ಕರ್ನಾಟಕ ಹಿಂದುಳಿದ ವರ್ಗಗಳ ಆಯೋಗದ ಮಾಜಿ ಅಧ್ಯಕ್ಷರಾಗಿ ಮತ್ತು ಈ ವರದಿಯ ಒಂದು ಭಾಗವನ್ನು ತಾವೇ ಸಿದ್ಧಪಡಿಸಿರುವ ಕಾರಣ ಅಥವಾ ತಮ್ಮ ಅಧ್ಯಕ್ಷತೆಯಲ್ಲೇ ಸಿದ್ಧಪಡಿಸಿರುವ ಕಾರಣ ಒಟ್ಟು ಈ ಈ ವಿಚಾರವಾಗಿ ಏನು ಹೇಳಲಿಕ್ಕೆ ಬಯಸ್ತೀರಿ?
ನನಗೆ ಈ ಹೇಳಿಕೆಗಳನ್ನು ಕೊಡುವಂಥವ್ರ ಹತ್ರ ಒಂದು ರಿಕ್ವೆಸ್ಟ್ ಇದೆ. ಸಾರಾಸಗಟಾಗಿ ಆಪಾದನೆಗಳನ್ನು ಹಾಕುವ ಮುಂಚೆ ಅದನ್ನು ಸ್ವಲ್ಪ ಮಾಹಿತಿಯನ್ನು ತಗೊಂಡ್ರೆ, ಅಥವಾ ನನ್ನನ್ನು ಕರೆದ್ರು ನಾನು ಹೋಗಿ ಅವ್ರಿಗೆ ಕನ್ವಿನ್ಸ್ ಮಾಡಲಿಕ್ಕೆ ತಯಾರಿದ್ದೇನೆ, ಎಲ್ಲಿ ಕರೆದ್ರು ಸಹ.
ಹ್ಞೂ ಹ್ಞೂ
ಈಗ ನಿಮ್ಮ ಮುಖಾಂತರ ಜನರಿಗೆ ತಿಳಿಸ್ಲಿಕ್ಕಾಗ್ತದೆ. ಅವರಿಗೆ ಇನ್ನೂ ಅನುಮಾನ ಇದ್ದರೆ ನಾನು ನೇರವಾಗಿ ಅವರ ಒಂದು ವೇಳೆ ಡಿಸ್ಕಷನಿಗೆ ಕರೆದ್ರೂ ಹೋಗ್ತೇನೆ, ಅವರಿಗೆ ಮಾಹಿತಿಯನ್ನು ಕೊಡಲಿಕ್ಕೆ ತಯಾರಿದ್ದೇನೆ.
ಹ್ಞೂ ಹ್ಞೂ
ಇಲ್ಲದಿದ್ದರೆ ಯಾವುದೂ ಆಗದಿದ್ದರೆ ಇಷ್ಟು ವರ್ಷಗಳ ಕಾಲ ಆಗದಿದ್ದರೆ ಈಗ ಆಗ್ತಾಯಿದೆ. ಇದನ್ನು ಆಗಬಾರ್ದು, ಈಗ ನಿಲ್ಲಿಸಿದರೆ ಇನ್ನೂ ಎಷ್ಟು ವರ್ಷ ಆಗ್ತದೋ ಗೊತ್ತಿಲ್ಲ.
ಹ್ಞೂ
ಇದೀಗ ಕೇವಲ ಸಾಮಾಜಿಕ ಮತ್ತು ಶೈಕ್ಷಣಿಕ ಸ್ಥಿತಿಗತಿಗೆ ಮಾತ್ರ, ರಾಜಕೀಯಕ್ಕಲ್ಲ ಇದು.
ಕರೆಕ್ಟ್.
ಈಗ ಸಮಸ್ಯೆ ಆಗುವಂಥದ್ದು ರಾಜಕೀಯದ ಒಂದು ಪರಿಸ್ಥಿತಿ ಹೇಗೆ ಆಗ್ಬೋದು ಅನ್ನೋ ಆಲೋಚನೆ ಆದಾಗ ಖಂಡಿತ ಸ್ವಲ್ಪ ಗೊಂದಲ ಆಗ್ತದೆ ಬಿಡಿ.
ಹ್ಞೂ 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 ಆದರೆ ಸಂಖ್ಯೆ ಕಡಿಮೆ ಆದರೆ ನಮಗೆ ರಾಜಕೀಯವಾಗಿ ಪ್ರಾತಿನಿಧ್ಯ ಕಡಿಮೆ ಆಗ್ಬೋದು ಏನೋ.
ಇರ್ಬ ಇದ್ದರೂ ಇರ್ಬೋದು, ಬಟ್ ಅದಾಗಲಿ.
ಹ್ಞೂ
ಯಾಕಂದರೆ ನಾನು ಹೇಳಿದ ರಾಜಕೀಯಕ್ಕೆ ಜಾತಿ ಆಧಾರದ ಮೇಲೆ ಮತ ಹಾಕುವಂಥದ್ದೆಲ್ಲ ನಿಂತೋಗಿದೆ ಈಗ.
ಅದು ಒಂದು. ಮತ್ತೆ ಸಂಖ್ಯೆಯನ್ನು ನೋಡಿಯೇ ನಿಮಗೆ ಎಷ್ಟು ಟಿಕೆಟ್ ಕೊಡ್ತಾರೆ ಅಂತ ಏನಿಲ್ಲ, ನಿಮಗೆ ಗೆಲ್ಲುವಂತ ಗೆಲ್ಲುವಂಥ ಸಾಮರ್ಥ್ಯ ಎಷ್ಟಿದೆ, ವಿನ್ನೇಬಿಲಿಟಿಯನ್ನು ನೋಡಿ ಕೊಡ್ತಾರೆ.
ಸೀಟ್ ಇಲ್ಲಿ ಏನಿಲ್ಲ, ಯಾರಿಗೂ ಗೆ ಹೌದು, ವಿನ್ನಬಿಲಿಟಿ, ಯಾರು ಗೆಲ್ತಾರೆ ನೋಡಿ ಸೀಟ್ ಕೊಡ್ತಾರೆ ಬಿಟ್ಟರೆ ಅವರ ಸಂಖ್ಯೆಯನ್ನು ನೋಡಿ ಯಾರು ಸೀಟ್ ಕೊಡೋದಿಲ್ಲ,
ಸೊ ನೀವು ಹೇಳುವಂಥದ್ದು ಈ ಸಂಖ್ಯೆಯ ಬಗ್ಗೆ ಏನು ಆತಂಕ ಹುಟ್ಟಿದೆ, ಒಂದು ವೇಳೆ ಸಂಖ್ಯೆ ಕಡಿಮೆ ಆಗಿದ್ದರೂ ಕೂಡ ಆತಂಕ ಪಡಲಿಕ್ಕೆ ಯಾವ ಕಾರಣವೂ ಇಲ್ಲ.
ಅವಶ್ಯಕತೆ ಇಲ್ಲ.
ಯಾಕೆಂತಂದರೆ ನಿಮ್ಮ ವರದಿನಲ್ಲಿ ನೀವು ಎಲ್ಲ ವರ್ಗಗಳಿಗೆ ಇರತಕ್ಕಂಥ ಮೀಸಲಾತಿಯ ಪ್ರಮಾಣವನ್ನು ಹೆಚ್ಚಿಸಿದ್ದೀರಿ, ಜಾಸ್ತಿ ಮಾಡಿದ್ದೀರಿ.
ಜಾಸ್ತಿ ಮಾಡ್ತೇವೆ. ಆದ್ದರಿಂದ ಅವರಿಗೆ ಅಂಥ ಅನುಮಾನ ಇದ್ದರೆ, ನಾನು ಇಷ್ಟವರೆಗೆ ನೋಡಿದಾಗೆ ನಮ್ಮದು ಎಲ್ಲ ನಮಗೆಲ್ಲ ಸೀಟ್ ಕೊಟ್ಟಿದ್ದಾರೆ, ಸಂಖ್ಯೆ ಇರಲಿಲ್ಲ.
ಹಾಂ ಹ್ಞೂ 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 ಹ್ಞೂ
ಎಷ್ಟು ಸಂಖ್ಯೆ ಇತ್ತು ನಮಗೆ?
ಕರೆಕ್ಟ್. ಹ್ಞೂ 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 ಆದರೂ ನಿಮಗೆ ಟಿಕೆಟ್ ಕೊಟ್ಟೆ.
ಇಲ್ಲ. ಆದರೂ ಜನ ಮತ ಹಾಕುವಾಗ ಕೆಲವೊಮ್ಮೆ ಪಾರ್ಟಿ ನೋಡಿ ಹಾಕ್ತಾರೆ.
ಹ್ಞೂ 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 ಹ್ಞೂ
ನಮ್ಮ ಭಾಗದಲ್ಲೆಲ್ಲ ಪಾರ್ಟಿ ನೋಡಿ ಹಾಕ್ತಾರೆ, ಈ ಭಾಗದಲ್ಲಿ ಕೆಲಸ ಯಾರು ಮಾಡಿದ್ದಾರೆ ನೋಡಿ ಹಾಕ್ತಾರೆ.
ಹ್ಞೂ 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 ಓಕೆ
ಈಗ ಕರ್ನಾಟಕ ಸರ್ಕಾರ ಮಾಡಿದರೆ ಅವ್ರಿಗೆ ಹಾಕ್ತಾರೆ.
ಓಕೆ. ಆದರೆ ನೀವು ಹೇಳ್ತಿರುವಂಥದ್ದು ಈಗ ಅವೈಜ್ಞಾನಿಕ ಅವೈಜ್ಞಾನಿಕ ಅಂತ ಹೇಳುವತ್ತಿಗೆ ಏನು ಅವೈಜ್ಞಾನಿಕ ಅನ್ನುವಂಥದ್ದನ್ನು ಹೇಳ್ತಾ ಇಲ್ಲ ಹೇಳ್ ಹೇಳ್ತಾ ಇಲ್ಲ ಒಂದು.
ಅದಾದರೂ ಹೇಳಿದರೆ ಇಲ್ಲ.
ಎರಡನೇದು, ನಮಗೆ ಅನ್ಯಾಯ ಆಗಿದೆ ಅನ್ಯಾಯ ಆಗಿದೆ ಅಂದಾಗ ಏನು ಅನ್ಯಾಯ ಆಗಿದೆ ಅಂತಲೂ ಕೂಡ ಹೇಳ್
ಏನು ಅನ್ಯಾಯ ಆಗಿದೆ? ಎರಡರ ಎರಡು ಎರಡು ಮಾಹಿತಿ ಕೊಟ್ಟಾಗ ಅದಕ್ಕೆ ಉತ್ತರ ಹೇಳಲಿಕ್ಕಾಗ್ತದೆ.
ಹ್ಞೂ ಹ್ಞೂ ಹೌದು, ಅದನ್ನು ಹೇಳ್ತಾ ಇಲ್ಲ ಅಂತ ತಾವು ಹೇಳ್ತಿರೋದು.
ತಾವು ಇಷ್ಟೊಂದು ಪ್ರಶ್ನೆಯನ್ನು ಕೇಳಿದಾಗ ಸಾಧಾರಣ ಮಟ್ಟಿಗೆ ನಾವು ಉತ್ತರವನ್ನು ಹೇಳಿದ್ದೇನೆ, ಜನರಿಗೆ ಸಮಾಧಾನಕರ ಉತ್ತರ ಅಂತ ನಾನು ಭಾವಿಸ್ತೇನೆ.
ಹ್ಞೂ ಹ್ಞೂ
ಬಟ್ ಇದು ಇದಕ್ಕೂ ಮಿಕ್ಕಿ ಏನಾದರೂ ಗೊತ್ತಿದ್ದರೆ ನೇರವಾಗಿ ಅವರು ಪ್ರಶ್ನೆಯನ್ನು ಕೇಳ್ಬೋದು, ನಾವು ಉತ್ತರವನ್ನು ಹೇಳಲಿಕ್ಕೆ ತಯಾರಿದ್ದೇವೆ.
ಹ್ಞೂ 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 ಓಕೆ. ಜಯಪ್ರಕಾಶ್ ಹೆಗ್ಡೆ ಅವರೇ, ಇಷ್ಟು ಹೊತ್ತು ಇಷ್ಟೆಲ್ಲ ಮಾಹಿತಿಯನ್ನು ನಮಗೆ ನೀಡಿದ್ದಕ್ಕಾಗಿ ಧನ್ಯವಾದಗಳು ಈ ಚರ್ಚೆಯಲ್ಲಿ ಪಾಲ್ಗೊಂಡದ್ದಕ್ಕೆ.
ನಮಸ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.